Hi friends, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಬೆಳಗ್ಗೆಯಿಂದನೇ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಹಿಂದಿನ ದಿನ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ, ಆನಂತರ ಡಿಮಾರ್ಟ್ ಶಾಪಿಂಗ್ ಹೋಗಿದ್ವಿ, ಎಲ್ಲ ಮಾಡಿಕೊಂಡು ಅಮ್ಮ ಮನೆಗೆ ಹೋಗಿ ಆಮೇಲೆ ನಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದು. ಕಂಟಿನ್ಯೂಸ್ ಒಂದು ವಾರ ಆಗಿತ್ತು ನಾನು ಮನೆ ಬಿಟ್ಟು ಹೋಗಿ, ಮನೆ ಅಂತಲೇ ಸೇರೋದಕ್ಕಾಗೇ ಇರಲಿಲ್ಲ. ಎಲ್ಲ ಕಡೆ ಓಡಾಡಿಕೊಂಡು ಫೈನಲಿ ನಮ್ಮ ಮನೆಗೆ ಬಂದ್ವಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಶಾಪಿಂಗ್ ಮಾಡೋ ಪ್ಲ್ಯಾನಿಂಗ್ ಇತ್ತು. ಅದಕ್ಕೆ ಎಷ್ಟು ಗಂಟೆಗೆ ಹೋಗೋಣ ಏನು ಎತ್ತ ಅಂತ ಮಾತಾಡ್ತಾ ಇದ್ವಿ. ಮಾರ್ಕೆಟ್ ಅಂದರೆ ಶನಿವಾರ ಭಾನುವಾರ ಹೋದರೆ ವಿಪರೀತ ರಶ್ ಇರುತ್ತೆ, ಆ ಟೈಮಲ್ಲಿ ನಮಗೇನು ತೊಗೊಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ಇವತ್ತೇ ಹೋಗ್ಬಿಡೋಣ ಅಂತ, ಅಂದರೆ ಅವತ್ತು ಶುಕ್ರವಾರ ಆಗಿತ್ತು, ಹಾಗಾಗಿ ಅವತ್ತೇ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಮಾತಾಡ್ತಾಯಿದ್ವಿ. ಹಾಗೆ ಒಂದು ವಾರದಿಂದ ಕಂಟಿನ್ಯೂಸ್ ಬರೀ ನಾನ್ ವೆಜ್ ತಿಂದು ತಿಂದು ಬಾಯೆಲ್ಲ ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದರೆ ಉಪ್ಸಾರು ತಿನ್ನಬೇಕು ಅಂತ ಅನಿಸಿತ್ತು. ಅದರಲ್ಲಂತೂ ನಮ್ಮ ಆಂಟಿಯವರು ಉಪ್ಸಾರು ಖಾರ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಅವ್ರು ಮಾಡೋ ಖಾರನ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ಉಪ್ಸಾರು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ಗೊತ್ತಾ? ಅದಕ್ಕೋಸ್ಕರ ಇವತ್ತು ಅವ್ರ ಕೈಲೇ ಉಪ್ಸಾರು ಖಾರ ಮಾಡಿಸಿ ಉಪ್ಸಾರು ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀವಿ.
ನಮ್ಮ ಹಳ್ಳಿನೇ ಸರಿ.
ಹಳ್ಳಿಲಾದರೆ ಸೊಪ್ಪು ಫ್ರೀಯಾಗಿರ್ತದೆ, ತೊಗೊಳೋದಕ್ಕೆ ಕಿತ್ಕೊಂಬರಕ್ಕೂ ಟೈಮ್ ಇರೋದಿಲ್ಲ ನಿಮ್ಮೊಳಗೆ ಅಲ್ವಾ ಆಂಟಿ?
ಹಾ, ಹೌದು.
ತೋಟದಲ್ಲಿ
ಅಂದ್ರೆ ಹಳ್ಳಿಲೂ ಈಗ ಇಲ್ಲ ಕಣವ, ಸೊಪ್ಪು ತಗೋಬೇಕು.
ಅದಕ್ಕೆ ರೇಟ್ ಜಾಸ್ತಿ ಆಗಿರೋದು ಬೆಂಗಳೂರಲ್ಲಿ. ಈ ಲೆವೆಲಿಗೆ ರೇಟ್ ಅಲ್ಲಿ ಹಳ್ಳಿಲೂ ಇರ್ತದೆ ಅಂತ.
ಆಗ ಗದ್ದೆ ಪದ್ದೆ ಸಿಕ್ತಿತ್ತು ಮಗ.
ಅಲ್ಲಿ ನಾನು ನೀವು ಇದು ಅಂತದ ಪಾತಿ ಮಾಡಿಬಿಟ್ಟೆಲ್ಲ ಇದು ಮಾಡ್ತಿರಲ್ಲ ಅವಾಗ.
ಮಣ್ಣು ಚೆನ್ನಾಗಿಲ್ಲ ಮಗ, ಮಣ್ಣು ಚೆನ್ನಾಗಿಲ್ಲ.
ಹಾ, ಚೆಲ್ತಾಳೆ ಚೆಲ್ತಾಳೆ ಈಗ.
ಅಪ್ಪ ಎಲ್ಲ ಕಲ್ ಮಣ್ಣು ನೋಡ್ಸ್ಬಿಟ್ಟೈತೆ.
ಹ್ಞೂ
ಅಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿಲ್ಲ.
ಅದಕ್ಕೆ ಇವಾಗೆಲ್ಲ ಯಾರೂ ಸೊಪ್ಪೇ ಬೆಳೀತಾಯಿಲ್ಲ.
ಗದ್ದೆಲ್ ಮಾಡಮ್ಮ.
ಅದಕ್ಕೆ ನಾನು ಕಾಂಪೌಂಡ್ ಮಾಡಾದ್ಮೇಲೆ ಮಣ್ಣು ಹಾಕಿ ಮೇಕೆ ಚೆನ್ನಾಗಿರೋದು ಒರೆಸ್ಬಿಟ್ಟು ಏನಾರು
ಹ್ಞೂ
ಎಲ್ಲ ಮಾಡ್ತೀಯಾ ಆಗ?
ಎಲ್ಲ ಸೊಪ್ಪು.
ಹಾಂ ಮಾಡ್ಬೋದು, ನಮ್ಮ ಮನೆಗಾರು ಮಾಡ್ಕೊಳ್ಳೋದು ಅಲ್ಲ ಮಗ, ನಮ್ಮ ಮನೆಗೆ ಮಾಡ್ಕೊಂಬಬಿಡು, ಮಾರ್ಬಿಡ್ಬಲ್ಲ.
ಹ್ಞೂ ಈರುಳ್ಳಿ ಬೆಳೀರಿ, ಸಣ್ಣ ಈರುಳ್ಳಿ ಫಸ್ಟ್ ಅಷ್ಟೇ, ಮನೆಗೆ ಮಾಡಿಬಿಟ್ಟು ಕೊಡೋಕ್ಕೆ.
ನಮ್ಮ ಮನೆಗೆ ಬಾರ ಐತಿ ಚೆನ್ನಾಗಿ.
ಬಟ್ಲು ಕೊಡ್ಲು ಮನಸ,
ಈರುಳ್ಳಿ ಬೆಳ್ಳುಳ್ಳಿ ಹಾಗೆಲ್ಲ ಬೆಳಿತಿರ್ಲಿಲ್ಲ ನಾವು.
ಇದಕ್ಕೆ ಹಾಕು ಮನಸ. ಹ್ಞೂ
ಹಾಕ್ತೀನಿ ಹಾಕ್ತೀನಿ, ಇದಾಗ್ಲಿ ಎಲ್ಲ ಒಟ್ಟಿಗೆ ಹೋಗ್ಬಿಟ್ಟು ಹೊರಸಲ್ಲ.
ನೀನು
ಆಂಟಿ ಎಲ್ಲ ಒಂದು ಕಡೆ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು, ಇನ್ನೊಂದು ಕಡೆ ನನ್ನ ತಂಗಿ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ನಾನಿಲ್ಲಿ ಅಂದರೆ ಸಾಗು ಮಾಡೋದಕ್ಕೆ ಪನ್ನೀರೆಲ್ಲ ಹಾಕಿ ಸಾಗು ಮಾಡಿ ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಅದಕ್ಕೆ ಗ್ರೇವಿಗೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಲಾಸ್ಟ್ ಟೈಮ್ ಒಂದು ಸರಿ ನಮ್ಮ ಚಿಕ್ಕಮ್ಮ ಅವ್ರು ಬಂದಾಗ ನಾನು ಮಾಡಿದ್ದೆ. ಅವಾಗ ಏನು ಸಖತ್ತಾಗಿ ಬಂದಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಸರಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಅಂದರೆ ತರಕಾರಿ ಜಾಸ್ತಿ ಆಗೋಯ್ತು, ಮಸಾಲ ಕಡಿಮೆ ಆಗೋಯ್ತು. ಬಟ್ ಕೆಲವೊಂದು ಟೈಮಲ್ಲಿ ಏನಂದರೆ ನಾವು ಮಾತಾಡ್ಕೊಂಡು ಅಡುಗೆ ಮಾಡ್ತೀವಲ್ಲ, ಆ ಟೈಮಲ್ಲಿ ಅದೇನೋ ಅಡುಗೆನೇ ಚೆನ್ನಾಗಾಗೋದಿಲ್ಲ. ನನಗೆ ಯಾರೂ ಮಾತಾಡದೆ ಸೈಲೆಂಟಾಗಿ ನನ್ನ ಪಾಡು ನಾನು ಅಡುಗೆ ಮಾಡಿದ್ರೆ ಮಾತ್ರ ಒಂಥರ ರುಚಿ ಜಾಸ್ತಿ ಅಡುಗೆಗೆ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಕಡಿಮೆನೇ ರುಚಿ ಕಡಿಮೆ ಆಗೋಗ್ಬಿಡುತ್ತೆ.
ಏನು ಸೋರ್ಲಕ್ಕದು ಸೊಪ್ಪನ್ನ ಸೊಪ್ಪನ್ನ
ನಮ್ಮ ಆಂಟಿ. ಹಾಂ, ಎಂತ ಸೋರ್ಲಾಕ್ಬೇಕಾ?
ನೀರು ಸೊಪ್ಪು ಸುಕ್ ಉತ್ತರಿಸ್ಬೇಕಲ್ಲ.
ಸೋರ್ಸ ಹ್ಞೂ ತೊಳ್ದು ಹಾಕೋಣ ಇರಿ, ಇನ್ನೂ ಐತೆ ಬೇಜಾನ್, ಕೊಡ್ತೀನಿ ಕೊಡ್ತೀನಿ ಇರಿ ದೊಡ್ಡದೆ. ನಮ್ಮ ಆಂಟಿ ಉಪ್ಸಾರು ಖಾರ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಅದನ್ನು ಮಾಡೋದು ನಾವು ವೀಡಿಯೋ ಮಾಡೋಣ ಅಂದರೆ ಅವರೆಲ್ಲ ಹಾಕೇ ಬಿಟ್ರು. ಏನೇನು ಹಾಕಿದ್ರಿ ಅಂತನಾದ್ರೂ ಹೇಳಿ ಆಂಟಿ. ತಪ ತಪ ಹಾಕೇ ಬಿಟ್ರು ಎಲ್ಲಾನು.
ಏನ ಏನು ಹಾಕಾರ ಅದಕ್ಕೆ? ಕೊಬ್ಬರಿ ಹಾಕ್ತೆ,
ಇಲ್ಲಿ ಬಂದು ಹೇಳಿ, ನೀವು ಅಲ್ಲಿ ನಿಂತ್ಕೊಂಡು ಹೇಳಿದ್ರೆ ಕೇಳಿಸಲ್ಲ.
ಕೊಬ್ಬರಿ ಹಾಕ್ತೆ, ಕೊತ್ತಂಬರಿ ಇದು ಕೊತ್ತಂಬರಿ ಸೊಪ್ಪು ಹಾಕ್ತೆ, ಹುಣ್ಸೆಹಣ್ಣು ಹಾಕ್ಬೇಕು, ಇನ್ನೂ ಹಾಕಿಲ್ಲ.
ಹಾಂ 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 ಹಾಂ
ಬೆಳ್ಳುಳ್ಳಿ ಹಾಕಿದ್ದೀನಿ, ಸೊಪ್ಪು ಹಾಕಿದ್ದೀನಿ.
ಸರಿನಾ? ಈಗ ಮೆಣಸು ಜೀರಿಗೆ ಹಾಕಬೇಕು.
ಅಷ್ಟೇ. ಮೆಣಸು ಜೀರಿಗೆ ಮೆಣಸಿನ್ಕಾಯಿ, ಮಣ್ಕಟ್ಟು ಮೆಣಸಿನ್ಕಾಯಿ ಹಾಕಿ ಖಾರ ಮಾಡಿಸ್ತಾ ಇರೋದು.
ಮೆಣಸಿನ್ಕಾಯಿ ಇವೆಲ್ಲ ಹಾಕ್ಬೇಕು ಅಷ್ಟೇ ನಾವು ಹಾಕೋದು
ಚೆನ್ನಾಗಿ ಮಾಡ್ತಾರೆ. ಟೊಮೆಟೊ ಇದಕ್ಕೆ ಹಾಕ್ತೀರಾ ರುಬ್ಬಕ್ಕೆ? ಇಲ್ಲಲ್ಲ, ಹ್ಞೂ ಅದು ಒಂದೇ ಟೊಮೆಟೊ ಅಲ್ಲಿ ಹಾಕ್ಬೇಕಿತ್ತು ಸಾಂಬಾರಿಗೆ.
ಅಷ್ಟೇ, ಇನ್ನೇನಿಲ್ಲ. ನಾವು ಮಾಡೋದು ಹೆಂಗೆ, ಸರಿನಾ?
ಚೆನ್ನಾಗಿ ಮಾಡ್ತಾರೆ. ಹ್ಞೂ ಅದನ್ನೇ ನಾನು ವೀಡಿಯೋ ಮಾಡೋಣ ಅಷ್ಟರಲ್ಲಿ ಎಲ್ಲ ಹಾಕಿ ಹಾಗೆ ಆಗು.
ಮೆಣಸು ಮೆಣಸು ಜೀರಿಗೆ ಹಾಕ್ಬೇಕು ಅಂತ ಕೊಡು.
ಹ್ಞೂ ಈಗ ಏನೋ ಕೇಳಿದ್ರಿ ನೀವು ಸೊಪ್ಪು ಸೋಲ್ ಹಾಕೋಕ್ಕೆ ಕೊಟ್ಟೆ.
ಮೆಣಸು ಜೀರಿಗೆ ಕೊಟ್ಬಿಡು ಫಸ್ಟ್, ಮರ್ತ್ಕೊಬಿಡ್ತೀನಿ ಅದಕ್ಕೆ.
ಈ ಕಡೆಗ ಈ ಕಡೆಗೆ ಈ ಕಡೆ
ಉಪ್ಪು ದಪ್ಪ ಉಪ್ಪೆಲ್ಲಿ
ಜೀರಿಗೆ ಇಲ್ಲಿದೆ ನೋಡಿ.
ಅಲ್ವಾ ನಿಮ್ಗೆ ಇರೋದು?
ಈ ಕಡೆ ಈ ಕಡೆ ಹಾಂ
ಕೊಟ್ಕೊಂಡು ಕೊಡ್ತೀನಿ, ಸಾಕಾಗುತ್ತೆ ಈಗ ನನಗೆ
ಹಾಂ ಅದು ತೊಳೆದ್ಬಿಟ್ಟು ಹಾಕೋಣ ಅಂತ.
ಉಪ್ಪ.
ಅಷ್ಟೊಂದಾ?
ಹ್ಞೂ, ಹುಳಿ ಬರಲ್ಲ ಅಂದರೆ ಇನ್ನೂ ಉಪ್ಪು ಹಾಕ್ಬೇಕು.
ಅಯ್ಯೋ,
ಇದೆ ನಿಂಗಂತ ಇಷ್ಟೊಂದು ಅಂತ
ಯಾವ ಲೆವೆಲಿಗೆ ಉಪ್ಪು ಹಾಕ್ತಾರೆ ಅಂದರೆ
ಉಪ್ಪು ಹಾಕ್ಬೇಕು, ಇಲ್ಲದ್ರೆ ಎಲ್ಲ ಬೂಸ್ಲು ಬಂದಂಗೆ ಬಂದ್ಬಿಡ್ತದೆ ನಿಮ್ಮ ಖಾರ.
ವಾ,
ಉಪ್ಪು ಹಾಕಿದ್ರೆ ಖಾರ ಕೆಡಲ್ಲ.
ಜಾಸ್ತಿ ಉಪ್ಪು ಹಾಕೋರೆ, ಸಾರಿಗೆ ಉಪ್ಪೇ ಹಾಕಂಗಿಲ್ಲ ನಾವು ಹಂಗಾರೆ. ಸಪ್ಪೆ ಸಾರು ಹಾಕೊಂಡು.
ಲೈಟಾಗಿ, ಅದಕ್ಕೆ ನಾನು ಲೈಟಾಗಿ ಹಾಕು ಅಂತ ಹೇಳ್ತಾ ಇದ್ದೆ.
ಹ್ಞೂ ನಾವು ಮೆಣಸು ಕವರ್ ಇಟ್ಟು ಮೆಣಸು ಬಾಕ್ಸ್ ಹಾಕೋಕ್ಕೆ ಟೈಮ್ ಇಲ್ಲೆಲ್ಲ ಇಟ್ಟೋಗಿದ್ದೀನಿ, ಎಲ್ಲಿ ಇಟ್ಟಿದ್ದೀನ ಇಲ್ಲಿ ಕೊಡ್ತೀನಿ.
ನೆಕ್ಸ್ಟ್ ಟೈಮ್ ನಾನೇನಾದರೂ ಖಾರ ಮಾಡಬೇಕಾದ್ರೆ ಖಂಡಿತ ತೋರಿಸ್ತೀನಿ. ಯಾಕಂದರೆ ಆಂಟಿ ಎಲ್ಲನೂ ಫುಲ್ಲು ಹಾಕೇ ಬಿಟ್ಟಿದ್ರು. ಎಷ್ಟೆಷ್ಟು ಹಾಕಿದ್ರು ಏನು ಎತ್ತ ಅವ್ರ ಬಾಯಲ್ಲಿ ಹೇಳಿದ್ರು ಅಷ್ಟೇ ಮಾತ್ರ ಕೇಳಿಸ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಬಟ್ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿನ ಹುರ್ಕೊತಾರೆ, ಕರ್ಬೇವಿನ ಸೊಪ್ಪು ಹುರ್ಕೊತಾರೆ. ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಮಾಡಿದಾಗ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕಿ ಮಾಡಿದರು, ಮತ್ತು ಉಪ್ಪನ್ನು ಕೂಡ ಜಾಸ್ತಿ ಹಾಕಿದರು. ಇಲ್ಲಿ ಉಪ್ಸಾರಿಗೆ ಅವರು ಸಾಂಬಾರಿಗೆ ಉಪ್ಪು ಹಾಕೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅದ್ರ ಡಬಲ್ ಉಪ್ಪು ಖಾರಕ್ಕೆ ಹಾಕಿರ್ತಾರೆ. ಆ ಥರ ಮಾಡಿದ್ರೆ ಸುಮಾರು ದಿನ ಆದರೂ ಹಾಳಾಗಲ್ಲ ಅಂತ ಆಂಟಿ ಹೇಳ್ತಾಯಿದ್ರು. ಚೆನ್ನಾಗಿತ್ತು ಮಾಡಿದ್ರು. ಅಂದರೆ ಬೇಗ ಬೇಗ ಪಟ ಪಟ ಆಂಟಿ ಒಂದು ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೊತಾಯಿದ್ರು, ನನ್ನ ನನ್ನ ಕಡೆ ಇನ್ನೊಂದು ಕಡೆ ನನ್ನ ತಂಗಿ ಹೆಲ್ಪ್ ಮಾಡ್ತಾಯಿದ್ರು. ಇಲ್ಲಿ ನಾನು ಕೂಡ ಪೂರಿ ಮಾಡ್ತಾಯಿದ್ದೆ. ಇವತ್ತು ಪೂರಿ ಮಾಡಿ ಪನ್ನೀರ್ ಸಾಗು ಮಾಡಿದ್ದಿದ್ದು. ಯಾಕಂದರೆ ಮಧ್ಯಾಹ್ನ ನಾವು ಅಡುಗೆ ಎಲ್ಲ ಮಾಡಿಟ್ಟು ಮನೆಯವ್ರಿಗೆ ಮಕ್ಕಳಿಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ನಾವು ಹೊರಗಡೆ ಶಾಪಿಂಗ್ ಅಂತ ಹೋಗಬೇಕು ಅಂದ್ಕೊಂಡಿದ್ದಲ್ವ. ನಾವೇನಾದರೂ ಹೆಣ್ಮಕ್ಳು ಹೊರಗಡೆ ಹೋಗಬೇಕಂದ್ರೆ ಮನೇನೆಲ್ಲ ಕ್ಲೀನ್ ಮಾಡಿ ಮನೆಯವ್ರಿಗಿರೋರಿಗೆ ಅಡುಗೆ ಊಟ ತಿಂಡಿ ಇದೆಲ್ಲನೂ ರೆಡಿ ಮಾಡಿ ಇಟ್ಟು ಹೋಗಬೇಕು ನಾವು. ಇಲ್ಲ ಅಂತಂದರೆ ನಾವು ಹೋಗಿ ಬರೋದು ಲೇಟ್ ಆಯಿತು ಅಂದರೆ ಮನೇಲಿ ದೊಡ್ಡ ಸರಿಗಮಪ ಅನ್ನೋ ಥರ ದೊಡ್ಡದಾಗಿ ಇಲ್ಲಿ ಸಂಗೀತ ಕಚೇರಿನೇ ಶುರು ಆಗೋಗ್ಬಿಟ್ಟಿರತ್ತೆ ಬೈಯೋದಕ್ಕೆ. ಅದಕ್ಕೋಸ್ಕರ ಎಲ್ಲ ಮಾಡಿಟ್ಬಿಟ್ಟೆ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ ಫಸ್ಟು ಅವರು ಪೂರಿ ಒತ್ಕೊಡ್ತಾಯಿದ್ರು. ಬಟ್ ಅವ್ರು ಚೆನ್ನಾಗಿ ಒತ್ತುತ್ತಾ ಇಲ್ಲ ಅಂದ್ಬಿಟ್ಟು ನಾನೇ ಆಂಟಿ ನಾನು ಒತ್ಕೊಳ್ತೀನಿ, ನೀವು ನಿಮ್ಮ ಪಾಡು ನಿಮ್ಗೆ ಉಪ್ಸಾರು ಮಾಡ್ಕೊಂಬಿಡಿ, ನಾನು ಒತ್ಕೊಳ್ತೀನಿ, ನನ್ನ ನಮ್ಮ ತಂಗಿ ಬೇಯಿಸ್ಕೊತಾರೆ ಅಂಥೇಳಿ ಪಟ ಪಟ ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಮಾಡ್ಕೊಂಡ್ವಿ. ಬೇಗನೆ ಆಗೋಯ್ತು ಅಡುಗೆ ತಿಂಡಿ ಎಲ್ಲ.
ನಮ್ಮ ಟೈಮ್ ಹೊರಗಡೆ ಹೊರಡೋ ಟೈಮ್. ತಿಂಡಿ ಆಯಿತು, ಪೂರಿ ಆಯಿತು, ಜೊತೆಗೆ ನಮ್ಮ ಆಂಟಿ ಮಾಡಿದ್ದಂಥ ಉಪ್ಸಾರು ಖಾರ ಎಲ್ಲನೂ ರೆಡಿ.
ಎಲ್ಲ ಊಟ ಹೋಯ್ತು.
ಖಾರ ಅಂತೂ ಖಾರ ಖಾರ ತುಂಬ ಚೆನ್ನಾಗಿತ್ತು. ನನ್ನ ಪೂರಿಗೆ ಬರೀ ಖಾರ ಹಾಕ್ಕೊಂಡೆ ತಿಂದಿದ್ದಾಯಿತು. ಈಗ ನಾನು ಅಮ್ಮ ತಂಗಿ ಎಲ್ಲರೂ ಕೂಡ ಚಿಕ್ಕಪೇಟೆಗೆ ಹೋಗ್ತಿದ್ದೀವಿ. ಚಿಕ್ಕಪೇಟೆಗೆ ನೋಡ್ಕೊಂಬರೋಣ ಹೆಂಗಿದೆ ಏನು ಅಂತ. ಸದ್ಯ ಮಳೆ ಬರದೇ ಇದ್ದರೆ ಅಷ್ಟೇ ಸಾಕು ಅಂತ ಕೇಳ್ಕೊತಾ ಇದ್ದೀವಿ. ಬಟ್ ಇಲ್ಲೊಬ್ಬ ತುಂಬ ತುಂಟ ಇದ್ದಾನೆ, ಇವನ್ನ ನಾವು ಯಾರಿಗಾದ್ರೂ ಕೊಟ್ಬಿಡೋಣ ಅಂತ ಡಿಸೈಡ್ ಆಗ್ತಾ ಇದ್ದೀವಿ. ಇಷ್ಟು
ಯಾರು ಬೇಕು
ಕಾಂಟ್ಯಾಕ್ಟ್
ಹಾಂ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ತಂಗಿ ಇವ್ರನ್ನ ಕೊಟ್ಬಿಡೋಕ್ಕೆ ರೆಡಿ ಇದ್ದಾರೆ. ಏಕೆಂದರೆ ಹೇಳೋ ಮಾತು ಕೇಳಲ್ಲ ಅಲ್ಲೇನಾ ಅಚ್ಚು?
ಫೋನ್ಗೆ ಅಡಿಕ್ಟ್ ಆಗ್ಬಿಟ್ಟವನೆ.
ಓಡ್ಸೋದಾ
ಕೊಟ್ಬಿಟ್ಟು ಹೋಗ್ತಾನೆ, ಸುಮ್ಮನಿರು.
ಅಚ್ಚು? ಈಗ ನಿನ್ನನ್ನು ನಿಮ್ಮ ಅಜ್ಜಿ ಮನೆಗೆ ಕಳ್ಸೋಣ, ಹೋಗ್ತೀಯಾ? ಹಾಂ, ಹೋಗು, ಕಳಿಸ್ತೀನಿ ನಾನು. ಹೋಗಿ ನೀನು ಫಸ್ಟ್ ಹೋಗಿ ನೀನು.
ಇಲ್ಲೇ ಇರ್ತೀಯಾ? ಇವ್ರ ಮನೇಲಿ ಇರ್ತೀಯ, ದೊಡ್ಡಮ್ಮರ ಮನೇಲಿಯೇ?
ಅವ್ರು ಯಾರವರು? ಅಚ್ಚ, ಯಾರವರು ಹೇಳಿ ಇವಾಗ.
ಇವ್ರು ಯಾರು ಇವರು?
ಗೊತ್ತೇ ಇಲ್ಲ ಅವನಿಗೆ. ಯಾರು ಯಾರು?
ಹಾ, ಕೇಳಿಸ್ತಿಲ್ಲ,
ದೊಡ್ಡಮ್ಮ.
ಜೋರಾಗಿ ಹೇಳ್ಬೇಕು ಅಲ್ಲಿ.
ಕೇಳಿಸ್ತಾ ಇಲ್ಲ. ಯಾರು?
ಈಗ ನೀನು ದೊಡ್ಡಪ್ಪನ ಮನೇಲಿ ಇರ್ತೀಯೋ ದೊಡ್ಡಮ್ಮನ ಮನೇಲಿ ಇರ್ತೀಯೋ? ಯಾರ ಮನೇಲಿ ಇರ್ತೀಯ?
ಯೋಚನೆ ಮಾಡ್ತಾವನೆ
ಅಲ್ಲಿ ಚೆರಿ ಮನೆ.
ಅಲ್ಲಿ ಅಂದ್ರೆ? ಓ, ಚೆರಿ ಮನೆಗೆ ಹೋಗ್ತೀಯಾ?
ಅಂತಾರೆ.
ಯಾಕೆ ನಮ್ಮ ಮನೇಲಿ ಇರಲ್ಲ?
ನಿಮ್ಮ ಮನೇಲಿ ಜುಗಲೆ ಇಲ್ಲ ಅಲ್ವಾ, ಅದಕ್ಕೆ ಚೆರಿ ಮನೇಲಿ ಜುಗಲೆ
ಜೂಗೆಲ್ಲ ಇದ್ದಿದ್ದು
ವಾ, ಹೌದಾ, ಅಲ್ಲಿ ಹೋಗ್ತೀಯಾ?
ಆಯ್ತಲ್ಲ. ಹ್ಮ್ ಓಡ್ಸೋಕ ಮನೆಯಿಂದ, ಗೆಟ್ ಔಟ್ ಅನ್ನ, ಗೆಟ್ ಔಟ್.
ಹೋಗಪ್ಪ ಹಂಗಾರೆ, ಹೋಗಪ್ಪ. ಓಡ್ಸ್ ಓಡ್ಸ್ತೀನಿ, ಹೋಗ್ ಹೋಗ್ ನೀನು ಹೋಗ್, ಬೇಡ.
ಹ್ಞೂ, ಕರ್ಕೋಬೇಕು.
ವಾ, ನನಗೆ ಗೊತ್ತಿಲ್ಲ ಅವ್ರ ಮನೆ ಎಲ್ಲಿದೆ ಅಂತ.
ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ಕರ್ಕೋಗಿ.
ನಿಮ್ಮ ಅಮ್ಮನಿಗೂ ಗೊತ್ತಿಲ್ವಂತೆ.
ಯಾರು ಗೊತ್ತಾ?
ನಿಮ್ ಆ
ಯಾರು ಗೊತ್ತು?
ಯಾರಿಗ್ ಗೊತ್ತು?
ಯಾರಿಗೂ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ನೀನ್ ನೆನ್ನೆ ಹೋಗ್ಬೇಕಿತ್ತು, ಬಂದಿದ್ರಲ್ಲ ನಿಮ್ಮ ಮಾವಮ್ಮ ಅತ್ತೆ ಎಲ್ಲ, ಹೋಗ್ಬೇಕಿತ್ತು ನಿನ್ನೆನೆ.
ಹಾಂ, ಯಾಕೆ ಬಂದೇನಂತೈತೆ?
ಏನ್ ನಿನ್ನೆ ಹೊಸಬ್ರು ಬಂದ್ರು ಅಂತ ನಮ್ಮನ್ ಬೇಡವೇ ಬೇಡ ಅಂತವನೆ, ನಾನು ಬಿಟ್ಟೆ ಹೋಗಕ್ಕೆ ರೆಡಿ ಆಗೋನೆ.
ಅವ್ರು ಏನಂದ್ರು ಗೊತ್ತಾ? ಆಹಾ, ಜ್ಯೋತಿ ಅದಕ್ಕೆ ನಡಿಯೋ ಈಗ ಹೋಗೋಣ, ಭಾನುವಾರ ನಿಮ್ಮಮ್ಮ ಹಂಗೆ ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಞೂ, ಹೋಗ್ಬೇಕಿತ್ತು ನಿನ್ನೆ, ಯಾಕಪ್ಪ ಹೋಗಿಲ್ಲ?
ಹೋಗುವ, ನಿನ್ನೇನು ಕೇಳ್ತಿದ್ನೆ ತಾನೆ.
ಯಾಕೆ ಹೋಗಿಲ್ಲ ಅಚ್ಚು?
ಇಲ್ವ, ಜೂಗಲ್ಲಿ ಐತಲ್ಲ, ಮ್ಯಾಕು ಕೆಳಕ್ಕೂ
ಜೂಗಲೆ ಆಯ್ತಲ್ಲ ಅಲ್ಲಿ.
ಅವನು ಹಂಗನ್ಲಿಲ್ಲ, ಅವ್ರು ಕರ್ಕೊಂಡು ಹೋಗ್ಲಿಲ್ಲ ನಾನು ಹೋಗ್ಲಿಲ್ಲ ಅಂದ.
ಜಂಪ್ ಮಾಡ್ಬೋದು.
ಆಹಾ, ನಮ್ಮಮ್ಮ ಕಳಿಸ್ಲಿಲ್ಲ ಅಂದ.
ಹೌದಾ, ಅಮ್ಮ ಕಳ್ಸಿಲ್ಲ?
ಹಾ, ಅವ್ರು ಅವ್ರು ಕರ್ಕೊಂಡು ಹೋಗ್ಲಿಲ್ವಾ ಅಥವಾ ನಾನು ಕಳಿಸ್ಲಿಲ್ವಾ?
ಕಳ್ಸಿಲ್ಲ.
ವಾ, ಮತ್ ನನ್ನ ಹತ್ರ ಹಂಗ ಅಂದಲ್ಲ ಮಗ್ನೆ ನೀನು.
ಇಲ್ಲ ಇಲ್ಲ,
ಮಾಡು,
ಟೈಮ್
ಅವರು.
ನಿಂದ್ರಲ್ಲಾರ ಮಾಡವ ದೊಡ್ಡಮ್ಮಂಗೆ ಫೋನ.
ಅವನು ಉಸಿರೇ ಬಿಡ್ತಾಯಿಲ್ಲ ಇವಾಗ, ಫುಲ್ ಸೈಲೆಂಟು.
ಇಲ್ಲ, ಫೋನ್ ಫೋನ್ ಎಲ್ಲ ಮಡಗಿದ್ದೆ.
ವಿಡಿಯೋ ಆನ್ ಮಾಡಿದ ತಕ್ಷಣ ಸೈಲೆಂಟ್. ನಾವು ನಮ್ಮ ಅಮ್ಮನಿಗೋಸ್ಕರ ವೆಯ್ಟಿಂಗ್, ನಮ್ಮ ಅಮ್ಮ ಮಾತ್ರ ಬರ್ತಾರ ಫ್ರೆಂಡ್ಸ್.
ಹಾಂ,
ನಮ್ಮ ಅಮ್ಮನ ಬರೋಷ್ಟರಲ್ಲಿ ನಾವು ಹೋಗೇ ಬಂದ್ಬಿಡ್ಬೋದು ಅನಿಸುತ್ತೆ. ನಾವು ಹೋಗಿ ಬಂದು ನಮ್ಮ ಅಮ್ಮನ ಇನ್ನೊಂದ್ಸರಿ ಕರ್ಕೊಂಡು ಹೋಗ್ಬೋದು ಮಾರ್ಕೆಟ್ ಸುತ್ತಾಡೋಕ್ಕೆ. ನಿಜ, ನಾವು ಮಳೆ ಬರೋಷ್ಟ್ರಲ್ಲಿ ಹೋಗಿ ಬರಬೇಕು ಅನ್ಕೊತಾ ಇದ್ದೀವಿ. ನಮ್ಮಮ್ಮ ಮಳೆಯಲ್ಲೇ ಹೋಗೋಣ ಅಂತ ಅವರೇನೋ. ಇವತ್ತೇನೋ ಪುಣ್ಯಕ್ಕೆ ಬೆಳಗ್ಗೆಯಿಂದ ಮಳೆ ಇಲ್ಲ, ಸ್ವಲ್ಪ ಮೋಡ ಥರ ಇದೆ. ಮೇ ಬಿ ಸಂಜೆ ಅಷ್ಟರಲ್ಲಿ ಮಳೆ ಶುರುವಾಗುತ್ತೇನೋ. ಅಷ್ಟರಲ್ಲಿ ಹೋಗಿ ಒಂಚೂರು ನಮ್ಮ ಆಂಟಿ ಒಂದ್ಸರಿನೂ ಚಿಕ್ಕಪೇಟೆ ನೋಡಿಲ್ಲ ಅಂದ್ಕೊತೀನಿ. ಅಲ್ಲ ಆಂಟಿ, ಎಷ್ಟು ವರ್ಷದಿಂದ ಬಂದಿದ್ದಾರೆ ಹೋಗಿದ್ದಾರೆ, ಅವ್ರು ಬಂದಾಗ ಕಾಲ ಕೂಡ ಬಂದಿಲ್ಲ, ಇನ್ನು ಆಗಲಿಲ್ಲ.
ನೋಡೇ ಇಲ್ಲ ನಾನು. ಅಲ್ಲ, ಹೋದ್ ಸತಿ ಹೋಗುವಂತ ಮಾಡ್ದು ಎಲ್ಲ ಹೋದ್ ಸತಿ ಹೋಗೋಕ್ಕಾಗಲಿಲ್ಲ.
ಅಲ್ಲ, ಇನ್ನು ನಾಳೆ ಕರ್ಕೊಂಡು ಹೋಗೋಣ ಅಂದರೆ ಶನಿವಾರ ಭಾನುವಾರ ಎರಡೂ ದಿನ ಚಿಕ್ಕಪೇಟೆಯಲ್ಲಿ ಕಣ್ಣನ್ನು ಕೂಡ ನಾವು ಬಿಡೋಕ್ಕಾಗೋದಿಲ್ಲ. ನಾವೇನೋ ನಿಂತ್ಕೊಂಡ್ರೆ ಮನುಷ್ಯ ಕರ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮನ್ನ, ಅಷ್ಟು ಜನ ತುಂಬ್ಕೊಂಬಿಟ್ಟಿರ್ತಾರೆ. ಇವತ್ತು ಸ್ವಲ್ಪ ವರ್ಕಿಂಗ್ ಡೇಸ್ ಇರುತ್ತಲ್ಲ, ಹಂಗಾಗಿ ಇವತ್ತಾದರೂ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಅಮ್ಮನಿಗೋಸ್ಕರ ವೆಯ್ಟಿಂಗ್, ಬಟ್ ಗೊತ್ತಿಲ್ಲ.
ಈಗ ನಾವು ಬಂದ್ವಿ ಮಾರ್ಕೆಟ್ಗೆ. ಅಂತೂ ಇಂತೂ ಕಾದು ಕಾದು ಸಾಕಾಯಿತು. ಆಮೇಲೆ ಅಮ್ಮ ಬಂದರು. ಅಮ್ಮ ಬಂದಮೇಲೆಲ್ಲ ಮಾರ್ಕೆಟ್ಗೆ ಬಂದ್ವಿ. ಈಗ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಅಂತ ಹೇಳ್ಬೋದು. ಒಂದು ಕಡೆ ನನ್ನ ತಂಗಿಗೆ ಕೆಲವೊಂದು ಹಬ್ಬಕ್ಕೆ ಬೇಕಾಗಿರುವಂಥ ಪ್ರಾಡಕ್ಟ್ಗಳೆಲ್ಲ ಬೇಕಾಗಿತ್ತು, ಅದನ್ನು ನೋಡೋದಕ್ಕೆ ಬಂದು ಜೊತೆಗೆ ಆಂಟಿನೂ ಕೂಡ ಒಂದು ಸೀರೆ ನೋಡೋಣ ಅಂತೇಳಿ ಸೀರೆ ಎಲ್ಲ ನೋಡ್ತಾಯಿದ್ರು. ಸುಮಾರು ತೊಗೊಂಡ್ವಿ ಫ್ರೆಂಡ್ಸ್ ಶಾಪಿಂಗ್. ಹೆಂಗೆ ಅಂತಂದರೆ ಹೋದರೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಜೊತೆಗೆ ದುಡ್ಡು ಹೇಗೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಹೆಣ್ಮಕ್ಳಿಗಂತೂ ಸೀರೆ ಎಲ್ಲ ನೋಡ್ತಾಯಿದ್ರೆ ಒಂಥರ ಹೆಂಗೆ ಅಟ್ರ್ಯಾಕ್ಟ್ ಆಗ್ತಾ ಇರತ್ತೆ ಅಂದರೆ ಈ ನೋಡಿದೆಲ್ಲ ಬೇಕು ಅನಿಸ್ತಾ ಇರತ್ತೆ. ನನಗಂತೂ ಈ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ನಮ್ಮ ಆಂಟಿಗೆ ತೊಗೊಳೋದಕ್ಕೆ ಅಂತ ಹೇಳಿ ನೋಡ್ತಾಯಿದ್ರು. ರೇಟ್ ವೈಸು ಕೂಡ ಓಕೆ, ಪರವಾಗಿಲ್ಲ. ರೇಟ್ ಏನಂತ ಏನು ಜಾಸ್ತಿ ಅನ್ನೋ ಥರನೂ ಇಲ್ಲ. ಸಾವಿರದ ನೂರು ರೂಪಾಯಿನೂ ಇದಕ್ಕೆ ಕೊಟ್ವಿ. ಬಟ್ ಕ್ವಾಲಿಟಿ ವೈಸ್ ಆಗ್ಬೋದು, ಆ ನೆರಿಗೆ ಹಾಕಿದರೆ ಸೀರೆ ಕೂತ್ಕೊಳ್ಳೋಂಥದ್ದು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಇತ್ತು ಇದು ಸೀರೆ. ಆ ನಂತರ ಒಂದಷ್ಟು ನನ್ನ ತಂಗಿಗೆ ಕೆಲವೊಂದು ಪ್ರಾಡಕ್ಟ್ ಎಲ್ಲ ಬೇಕಾಗಿತ್ತು. ಅಂದರೆ ಅವಳಿಗೆ ಜ್ಯುವೆಲರಿ ಬಾಕ್ಸು, ಆಮೇಲೆ ಬನಾನಾ ಬಂಚಸ್ಸು ಆ ಥರದ್ದೆಲ್ಲ ಬೇಕಾಗಿತ್ತು. ಇಲ್ಲೊಂದು ಫನ್ನಿ ನಡೀತು, ಏನು ಅಂತ ಹಂಗೆ ವ್ಲಾಗ್ ನೋಡ್ತಾ ಇರಿ, ಗೊತ್ತಾಗುತ್ತೆ ಏನು ಅಂತ.
ಬರೋದಪ್ಪ.
ಈಗ ಓಕೆನಾ ಇದು?
ಅದು ಇದು ನಂಬರು ನಂಬರ್ ಇಟ್ಕೋಬೋದು, ಒಬ್ರಿಗೂ ಗೊತ್ತಾಗಲ್ಲ.
ಕೊಡೋದು ಹೇಳಿ ಸರ್, ಇದು ಅವ್ರಿಗೆ ಕೊಡೋದು ಹೇಳಿ ಅಂತ ಅಂದ್ವಿ.
ಅದು ಸೀಕ್ರೆಟ್ ನಂಬರ್ ಇಟ್ಕೊಬಿಟ್ರೆ ನಾವು ಮರ್ತ್ಕೊಬಿಟ್ರಲ್ಲ, ಅದಕ್ಕೆ ನಾನು ನಂಬರ್ ಇಟ್ಕೊಂಡಿಲ್ಲ.
ತಕೊಂಡು ಆಯ್ತು, ಎಲ್ಲ ಆಯ್ತು ನಡಿ.
ಆಗೋಯ್ತಾ? ದುಡ್ಡೇ ಕೊಟ್ರಾ?
ಸುಮ್ಮನೆ ಹಂಗೆ
ನನ್ ಕೊಟ್ಟಿರೋದೇ ಗೊತ್ತಿಲ್ಲ.
ಎಷ್ಟು ಇದೆ ನೋಡ್ಕೊಂಡೆ ಎಷ್ಟೋ ಜನ ಬರ್ತಾರೆ.
ಚೆನ್ನಾಗಿ ಕಾಣಿಸ್ತಾವಲ್ಲ ಅಲ್ಲಿ.
ಚೆನ್ನಾಗಿ ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ತಾವೆ. ಇಲ್ಲಿ ನೋಡಿಲಿ, ಇಲ್ಲಿ ಡಾರ್ಕಾಗಿ ಕಾಣಿಸಿದ್ರು, ಫೋನಲ್ಲಿ ಲೈಟಾಗಿ ಕಾಣಿಸ್ತಾವೆ.
ಫೋನಲ್ಲಿ ಲೈಟಾಗಿ ಕಾಣ್ತಾ ಐತೆ. ಚೆನ್ನಾಗಿರ್ಲಿ ಬಿಡಕ್ಕ.
ಫುಲ್ಲು
ಕಂಬನ
ಆರೆಂಜ್ ಕಲರ್ದೊಂದು ಇಟ್ಕೊಂಡು ನೋಡು, ಅದನ್ನು ಎತ್ತಿಟ್ಬಿಟ್ರು.
ಆರೆಂಜ್ ಇದಲ್ಲ.
ಆರೆಂಜ್ ಆರೆಂಜ್ ಅಥವಾ ಗ್ರೀನು ಚೆನ್ನಾಗಿ. ನಿಮ್ಮ ಶಾಪ್ ಹೆಸರೇನು ಸರ್?
ಅವ್ರ ಶಾಪ್ ಹೆಸರು ಆಚೆ ಅವ್ರನ್ನ. ಹ್ಞೂ, ಇನ್ನೇನು ಅವ್ರು ಹೇಳಲ್ಲ ಒಂದು ಚೆನ್ನಾಗಿರ್ತಾನೆ.
ಚೆನ್ನಾಗಿದೆ, ಅದಕ್ಕೆ ಹುಡುಕ್ಬೇಕನ್ನೋದು, ಒಂದೇ ಕಡೆ ಫಿಕ್ಸ್ ಆಗಬಾರ್ದು. ನಂಗೆ ಆಂಟಿ ಹೇಳ್ಕೊಟ್ಟಿದ್ದು. ಬಟ್ ನಮ್ಮ ಆಂಟಿ ಜೊತೆ ಬಂದರೆ ನಾನು ಇಡೀ ಮಾರ್ಕೆಟ್ ಸುತ್ತೀನಿ, ಅದೇ ಹಿಂಸೆ. ಚೆನ್ನಾಗಿತ್ತು ಕಲರ್ ನೋಡು, ಎರಡರಲ್ಲಿ ಯಾವ ಕಲರ್ ಬೇಕು? ಇದು ಇದು ಎರಡು ಒಂದೇ ಕಲರ್ ಆಗೋಗುತ್ತೆ ಅನ್ಸುತ್ತೆ ಕಣು ಅಲ್ಲ? ಹ್ಞೂ,
ಇಡೀ ಫೋಟೋ ಗೊತ್ತಾಯ್ತದೆ.
ಎರಡು ಒಂದೇ ಕಲರ್. ಓಕೆ ಅಲ್ಲ ಬಂಚಸ್ ಇದು?
ಹ್ಞೂ
ಹ್ಞೂ, ಓಕೆ ಸರ್. ಇದು ಒಂಚೂರು ಕಡಿಮೆ ಮಾಡಿಕೊಡಿ ಸರ್.
ನೋಡುವ.
ಇದು ನವಿಲು ಬೇರೆ ಥರ ಇದೆ, ಅದು ನವಿಲು ಬೇರೆ ಥರ ಐತೆ.
ಹಾಂ, ನೋಡು.
ಹಾಂ, ಅದೇ ತಗೋಬಿಡು,
ಹಾಂ,
ಬೆಸ್ಟು.
ಎರಡು ಕೊಡು. ಈ ಬಾಳೆ ದಿಂಡು ಹಸ್ರೇ ತಾನೇ ಇರೋದು, ಹಸ್ರೇ ಸರಿಯಾಗಿ ಸಿಗ್ತದೆ ಬಿಡು.
ಇವೆಲ್ಲ ಮಣಿಗಳು, ಅದಕ್ಕೆ ಅದನ್ನೇ ತೊಗೊಂಡಿದ್ದು ಫಸ್ಟು. ನೋಡೋಣ ಇದೇನು ಕಾಣಿಸುತ್ತೆ ನವಿಲು ಅಂತ ಹೇಳಿ ತರಿಸಿದ್ದೆ ಅಷ್ಟೆ.
ಹ್ಞೂ, ಓಪನ್ ಆಗೋಗುತ್ತೆ.
ಚೆನ್ನಾಗೈತೆ ಇದು.
ನಾವು ಕಲರ್ ನೋಡ್ಕೊಂಡು ತಗೊಳ್ಳೋಣ.
ಅಲ್ಲೂ ನೋಡ್ಕೊ ತಗರಿ ಹೋಗ್.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಈಗ ಹೊರಟಿದ್ದೀವಿ ಮನೆಗೆ. ಹಾಗೆ ಬರ್ತಾ ಮೆಟ್ರೋಲ್ ಬಂದ್ವಿ. ನಾನೇನು ಹೇಳಿದ್ದು ಅಂದರೆ ಅಲ್ಲಿ ಜ್ಯುವೆಲರಿ ಬಾಕ್ಸ್ ಏನೋ ನನ್ನ ತಂಗಿ ನೋಡಿದರು. ನಾನು ಈ ಕಡೆ ಎಲ್ಲ ವೀಡಿಯೋ ಮಾಡ್ಕೊಂಡು ಆ ಕಡೆ ತಿರುಗೋಷ್ಟ್ರಲ್ಲಿ ಆಲ್ರೆಡಿ ಅವರು ರೇಟೆಲ್ಲ ಮಾತಾಡಿ ದುಡ್ಡೇ ಕೊಟ್ಟಾಗೋಗಿದೆ. ನಾನು ದುಡ್ಡು ಕೊಟ್ಟಾದ್ಮೇಲೆ ರೇಟ್ ಎಷ್ಟು ಹೇಳಿ ಅಂತ ಹೇಳ್ತಾ ಇದ್ದೀನಿ. ನನಗೆ ನಗು ಬಂತು ಅದು.
ಮಧ್ಯಾಹ್ನ ಹೋದವರು ಸಾರಿ, ಎರಡು ಕಾಲ ಆಯ್ತು ನಾವು.
ಒಂದ್ ಎರಡು ಗಂಟೆಲಿ ಹೋಗ್ಬಿಟ್ಟು ಮಧ್ಯಾಹ್ನ ಬೆಳಗ್ಗೆ ಹೋದವರು.
ಮಧ್ಯಾಹ್ನ ಹೋದವ್ರು. ನನ್ನ ತಂಗಿನೇ ಎಲ್ಲ ಶಾಪಿಂಗ್ ಏನೇನು ಮಾಡಿದ್ವಿ ತೋರ್ಸಾರೆ ಫ್ರೆಂಡ್ಸ್. ಯಾಕಂದರೆ ನಂಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ ಓಡಾಡಿ ಓಡಾಡಿ.
ಎಲ್ಲ ತೋರಿಸ್ತಾ
ನಿನ್ನೆ ಎಲ್ಲ ರಾತ್ರಿ ಎಷ್ಟು ಗಂಟೆಗೆ, ಹತ್ತು ಗಂಟೆಗೆ ಪಾಪ ಇವರು ಯಾರೋ ಡಿಮಾರ್ಟ್ ಅವರು ಹೋಗ್ರಮ್ಮ ಬಾಗ್ಲಾಕ್ತೀವಿ ಅಂತ ಅಂದಾಗ ಆಚೆ ಬಂದು
ಆಚೆ ಕಳ್ಸಿದ್ರು ಅವರೇ ನಮ್ಮನ್ನ, ನೀವು ಹೋಗಿ ನಾವು ಬಾಗ್ಲಾಕ್ಬೇಕು, ನೀವು ಹೋಗಿ ನಾವು ಬಾಗ್ಲಾಕ್ಬೇಕಂತ.
ಅಂತ ಅವ್ರು ಕಳ್ಸಿದ್ರು.
ಲೈಟ್ ಚೆನ್ನಾಗಿದ್ದಾನೆ.
ಹಾಂ, ಲೈಟ್ ಜೋ ದೊಡ್ಡದಾಕುಚಾಯ್ತು ಎಲ್ಲನೂ.
ಏನ್ ನಾನೇನ್ ದೊಡ್ಡದೇ ಆಗುತ್ತೆ.
ನೈಟಿನಾ ನನ್ನ
ನೈಟಿನೇ ಹೋಗೋ ನಾನೇನು ಉಳ್ಕೊಂಡು ಬಿಡ್ತೀನಿ.
ನಮ್ಮ ಆಂಟಿಗೆ ನೈಟೀಸ್.
ನನ್ಗಂತೂ ಅಲ್ಲ.
ಹ್ಞೂ, ನಮ್ಮ ಮನೇಲಿ ನಾವು ಯಾರು ಹೆಣ್ಮಕ್ಳು ಯಾರು ನೈಟಿ ಹಾಕಲ್ಲ ಫ್ರೆಂಡ್ಸ್.
ನೈಟಿ ಆಂಟಿ.
ಆಲ್ಮೋಸ್ಟ್ ನಾವು ಯಾರು ನೈಟಿ ಹಾಕಲ್ಲ, ಎಲ್ಲ ಅಮ್ಮಂದೆ.
ಹಾ, ಒಂದ್ಸತಿ ನೆನ್ಪಿದ್ಯಾ? ಹಾರಂಗಿಗೆ ಹೋಗಿ ಆಂಟಿ, ನಾವು,
ಏ ನೈಟಿ
ನೈಟ್
ಪಕ್ಕದ ಮನೆ ಆಂಟಿ, ಮೋ
ತಗೋಬೋದು ಕಣೆ.
ಎಲ್ಲ ನೈಟಿ.
ನೀವು ನೈಟಿ ಆಂಟೀಸ್ ಆಗ್ಬಿಟ್ಟಿದ್ರಿ.
ಅಲ್ಲೆಲ್ಲ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹೇಳೋರು.
ನೈಟೀಸ್ ತೊಗೊಂಬಂದಿದ್ದು.
ನಾನು ಮರ್ಚುತ್ತೀನಿ ನನ್ನ ಏನ್ ಕೆಲಸ?
ಇಲ್ಲಿ ಮರ್ಚೋದು ನನ್ನ ಬಂತು ನಮ್ಮ ಹುಡುಗ ಇಲ್ಲೊಂದು.
ಹಾ
ಇಲ್ಲಿ
ರೀ, ಮಲಗಿಸ್ಕೊಡ್ಬೇಕಪ್ಪ ನಿನ್ನ.
ಈ ಮೂರು ನೈಟೀಸ್.
ನಂದೆ.
ನಮ್ಮ ಹುಡುಗ ಏನು ಮಾಡಕ್ ಬಿಡ್ತಾ ಇಲ್ಲ ನಮ್ಮನ್ನ.
ನಮ್ಮಮ್ಮ ಸ್ಯಾರಿ ತಗೊಂಡಿದ್ದಾರೆ.
ಸೀರೆ ಇದಂತೂ ಸೂಪರ್ ಆಗೈತೆ, ಇದಂತೂ ನಮಗಂತೂ ಭಾಳ ಇಷ್ಟ ಆಯಿತು.
ಅಯ್ಯೋ, ನಿಂಗೆ
ಓ ಇಲ್ಲ, ಡಿಫ್ರೆಂಟ್ ಸ್ಯಾರಿ.
ಅಲ್ಲಿ ದಾರ ತೆಗಿಯೋದೊಂದು
ಓ, ಸೇಮ್ ಇದೇ ತರ.
ಏನಕ್ಕ ಎಲ್ಲ ಹಿಂಗೇನೆ.
ಈ ಕಡೆ ಈ ಕಡೆ ಇದು ಏ ಏನ್ರದ್ದು ಹ್ಞೂ, ಇದು
ಈಸಿ
ಬ್ಲೌಸ್ ತಗೊಳವ.
ಎಕ್ಸ್ಟ್ರಾ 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 ಬಂದಿರೋದು.
ಈಸಿ.
ಸಖತ್ತಾಗೈತೆ ನೈಟಿ.
ನೈಟಿ
ನೈಟಿ ಅಲ್ಲ.
ಅಲ್ಲ ಸೀರೆ ಅಲ್ಲ,
ಏ ದಬಾಕ ಇದು ಮಾಡ್ತಾ ಇದೀಯ ಮಡ್ತಾ.
ಏ ಅಮ್ಮ, ಇಲ್ಲಿ
ಇಲ್ಲ ಕಣೆ, ಅಲ್ಲಿ ನೋಡಿದಾಗಲೇ ಗೊತ್ತಾಯ್ತಾ ಇಲ್ವಾ?
ನೋಡಲ್ಲ ಎಲ್ಲ
ಉಲ್ಟಾ ಸೀರೆ, ಸೀರೆನೇ ಉಟ್ಟ ಅಭ್ಯಾಸ ಇಲ್ಲ ನಂಗೆ.
ಹಾ ನೋಡಮ್ಮ,
ಹೌದು.
ಚೆನ್ನಾಗೈತೆ ಸೀರೆ ಮಾತ್ರ ಇದು. ಎದ್ದು ನಿಂತ್ಕೋ ಮೇಲೆ.
ನಂಗೂ ಆ ಥರ ಕಲರ್ ಇರಲಿಲ್ಲ.
ಬಿಡು ಪ್ರತಿಭಮ್ಮ, ಸೂಪರ್ ಆಗೈತೆ ಸೀರೆ.
ಸ್ಯಾರಿ ಮಾತ್ರ ಸೂಪರ್ ಆಗಿದೆ ಮಾತ್ರ,
ಕೊಟ್ಟು ಕಳಿಸ್ಬಿಡಿ ಹೋಗಿ.
ನಂಗೇನು ಬೇಡಪ್ಪ, ನಾನೇನು ಜಾಸ್ತಿ ಸೀರೆ ಉಟ್ಕೋತೀನಿ.
ಸಖತ್ತಾಗೈತೆ. ನೆರಿಗೆ ಹಾಕು ಸಖತ್ತಾಗಿ ಕೂರುತ್ತೆ. ನನಗಂತೂ ಅಲ್ಲಿ ನೆರಿಗೆ ಹಾಕಿ ಭಾಳ ಖುಷಿ ಆಗುತ್ತೆ ಫ್ರೆಂಡ್ಸ್.
ಮತ್ತೆ ತಕೋ ಅಂದ್ರೆ ತಗೊಳ್ಳಿಲ್ವಲ್ಲ ನೀನು ಸೀರೆ.
ಏನ
ಅಷ್ಟು ತಗೊಂಬಂದಲ್ಲ ಹೋಗಿ.
ನಾನು ತಗೊಂಡಿರೋದು ತೆಗಿತೀನಿ ಆಂಟಿ ನೋಡ್ರಿ, ನಾನು ಉಡ್ಲೇ ಇಲ್ಲ.
ಇಲ್ಲ ಬಿಸಾಕಣ
ತಕೊಂಡು ತಕಲಿಲ್ಲ ಅವಳು.
ಚೆನ್ನಾಗೈತೆ ಅದೊಂದು ಸೀರೆ. ನಾವು ನಮ್ಮ ತಮ್ಮನ ಮದುವೆ ಇದೆ ಅಂದರೆ ಈಗಲ್ಲ, ಆದಾಗ ಆವಾಗ ಎಲ್ಲರೂ ಒಂದೇ ಥರ ಸೀರೆ ಉಡೋಣ ಅಂದ್ಕೊಂಡಿದ್ದೀವಿ.
ಇದು. ಬಾಳೆದಿನ್ ಸ್ಟ್ಯಾಂಡ್ ಇದು.
ಓಪನ್ ಮಾಡಿ ಹಂಗೆ ಒಂಚೂರು.
ನಾವೇ ಡೆಕೋರೇಟ್ ಮಾಡಿದ್ವಿ ಅಲ್ಲಮ್ಮ, ನಾವಿಬ್ರು ಸೇರ್ಕೊಂಡು. I mean ನೀವೇ ಮಾಡಿದ್ರೆ ನಾನೇ ನೋಡಿ.
ನನ್ನ ಇದೆಲ್ಲ ನನ್ನ ತಂಗಿ ತೊಗೊಂಡಿರೋದು ಫ್ರೆಂಡ್ಸ್.
ಏನು
ಅವ್ರ ಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೋದಕ್ಕೆ ಅವ್ರು ತೊಗೊಂಡಿರೋದು.
ಬಾರ್ಡರ್
ಕಂಪ್ಲೀಟ್
ಚೆನ್ನಾಗಿದೆ, ಪಿಕಾಕ್.
ಚೆನ್ನಾಗೈತೆ ಅವಳ.
ಚೆನ್ನಾಗೈತೆ ಇದು.
ಫೋಲ್ಡ್ ಮಾಡಿರೋಂಗೆ ಫೋಲ್ಡ್ ಮಾಡು.
ಆ ಫೋಲ್ಡಿಂಗ್ಸ್ ಇರುತ್ತಲ್ಲ, ಹಂಗೆ ಫೋಲ್ಡಿಂಗು.
ಇಲ್ಲ, ನನ್ನ ಟಿ ಶರ್ಟ್ಸ್ಗಳು ಹಿಂಗೆ ಮರ್ಚೋದು ನಾನು.
ದೊಡ್ಡಗ್ ಮಡ್ಚು, ಇನ್ನೊಂದ್ ಸ್ವಲ್ಪ ದೊಡ್ಡಗ್ ಮಡ್ಚಿದ್ರು.
ಏನ್ ಗೊತ್ತಾ?
ಅಯ್ಯೋ, ನೈಂಟಿ ಹೆಂಗಿರು ನೈಂಟಿನೇ.
ಏ, ಇನ್ನೊಂದು ನೈಟೀಸ್ಗಳಲ್ಲಿ
ನೈಟಿ ಅಲ್ಲ, ನೈಟ್.
ಅಲ್ಲೇ ಸೀರೆ ಕೆಳಗಡೆ
ನೈಟಿ
ನೈಂಟಿ
ಸೀರೆ ಅಂಡರ ಎತ್ತು ಅದ.
ಅಕ್ಕ, ಅದು ತಗೋಬೋದು ನೈಟಿ,
ನೈಂಟಿ ಹಾಕೋರಲ್ಲ, ನೈಟಿ ಹಾಕೋತಾರ
ನೈಟಿ ತಗೋಬೋದು.
ಪರವಾಗಿಲ್ಲ.
ಚೆನ್ನಾಯ್ತಾ? ಯೂಸ್ ಮಾಡಿ ನೋಡಿ.
ಏನಿಲ್ಲ, ಈ ತರ ಹಾಕೊಂಡು
ಗುನ್ನೆ ಏನಾದರೂ ಉಣ್ಣೆ ಉಣ್ಣೆ ಥರ ಬರುತ್ತಲ್ಲ, ಆ ಥರ ಏನಾದರೂ ಬರ್ತಾವ ಏನು ತಾವು ನೋಡ್ಬೇಕಲ್ಲ. ನಾವು ಬಟ್ಟೆ ಈಗ ಜಸ್ಟ್ ನೋಡ್ಬಿಟ್ಟು ನೋಡೋದಲ್ಲ.
ಉಣ್ಣೆ ಉಣ್ಣೆ ಬಂದರೆ ಚೆನ್ನಾಗಿಲ್ಲ ಬಟ್ಟೆ ಅಂತ.
ಹಾಂ,
ಜಸ್ಟ್ ಈ ತರ
ಹಂಗಲ್ಲಕ್ಕ,
ಅವು ಬರಬಾರ್ದು.
ಹಾಕೊಂಡು
ಅಮ್ಮಂಗೆ ಮಂಡ್ಯದಲ್ಲಿ ತಗೊಂಡು ಮೂರ್ ಮುನ್ನೂರು ರೂಪಾಯಿ ಅಲ್ವಾ?
ಅಲ್ಲೇ ಫೋಲ್ಡಿಂಗ್ಸ್ ಇರುತ್ತೆ ನೋಡು, ಫೋಲ್ಡಿಂಗ್ಸ್ ಇರುತ್ತೆ.
ಫೋಲ್ಡಿಂಗ್ಸ್ ಗೊತ್ತು.
ಮುನ್ನೂರು ರೂಪಾಯಿ ಕೊಡೋದೇ ಇಲ್ಲ. ಹೆಂಗೆ ಮಾಡಿದೀಯ?
ವೇಸ್ಟ್ ಪೈಪ್ ಎಲ್ಲ ಇರ್ತಾವಲ್ಲ ಆಂಟಿ, ಮನೆ ಈ ಮನೆ ಕಟ್ಟಬೇಕಾದ್ರೆ ಇದನ್ನ ತಗೊಬಂದು
ಈ ಮನೆ ಬಿಲ್ಡ್ ಮಾಡ್ಬೇಕಾದ್ರೆ ಪೈಪು.
ಪ್ಲಾಸ್ಟಿಕ್ ಪೈಪು
ಹಾಂ,
ಅವು
ಹೆಂಗಿಂದ ಬರ್ತಾವಲ್ಲ.
ಅದಕ್ಕೆ ಈ ಥರ ಪೇಪರ್ ಅಂಟಿಸಿ ಮಾಡಿದ್ರು, ಡಿಸೈನ್ ಎಲ್ಲ ಕುಂದನೆಲ್ಲ ಹಾಕಿ. ನಮ್ ನೋಡಿ ಕಾಪಿ ಹೊಡಿತಾರೆ.
ಹೆಂಗೆ ಮಳೆ ಚುಚ್ಚುಕೆ ಚುಚ್ಚುಕೆ ಹೆಂಗೆ ಬಿಟ್ಟಿದೀಯ?
ಹಾಂ, ಕೆಳಗಡೆ ಇದೆಯಲ್ಲ ನಮ್ಮದೇನೆ ಸ್ಟ್ಯಾಂಡು, ಆ ಸ್ಟ್ಯಾಂಡ್ ಒಳಗಡೆ ಹಿಂಗೆ ಮುಚ್ಚೋದು.
ನಮ್ದು ಓಪನ್ ಇದು.
ಅಕ್ಕ, ಇದ್ದ ನೋಡಿ, ಇದನ್ನೇ ಮರ್ತ್ಕೊಂಡೆ ನಾನು.
ನಮ್ ಸ್ಟ್ಯಾಂಡ್ ಒಳಗೆ ಕೂರಿಸ್ಬಿಟ್ಟು ಅದ್ರೊಳಗೆ ಚುಚ್ಚೋದು.
ಹಾ, ತವರೆ ಹೂ.
ವಾವ್, ಎಷ್ಟು ಬೇಗ ನೆನಪು ಮಾಡ್ಕೊತಿದ್ದೀರಾ.
ನೀನ್ ತಕೊಂಡಿದ್ಯಲ್ಲ.
ಇನ್ನೂ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೆನ್ಪು ಮಾಡ್ಕೋತಾಯಿ.
ಆಯ್ತು.
ಅಲ್ಲ, ಊರ್ಗ್ ಹೋದ್ಮೇಲೆ ಫೋನ್ ಮಾಡ್ಬೇಕು ತಾನೆ?
ಇನ್ನು ಈಗ ಟೈಮ್ ಒಂಬತ್ತು ಇಪ್ಪತ್ತು.
ಏ ನಾನು ಇದೇನೋ ಮರ್ತ್ಕಂಡೆ ಇಂದೆ ಕಣೆ.
ಏನ
ತವರೆ ಹೂವನೇ ತಂದಿಲ್ಲ.
ಇದೇನೋ ಅನ್ನಲ್ಲ, ಏನೋ ಮರ್ತ್ಕೊಂಡೆ
ಒಂಬತ್ತು ಇಪ್ಪತ್ತು ಫ್ರೆಂಡ್ಸ್ ಇವಾಗ
ಏನು?
ನೀನು
ಹೇಳ್ತಾ ಇದ್ದಾಳೆ. ಇನ್ನೂ ಒಂದು ಒಂದು ಟೂ ಅವರ್ಸ್ ಬಿಟ್ಕೊಂಡು ನೆನ್ಪು ಮಾಡ್ಕೊ.
ಏನೋ ಮರ್ತ್ಕಂಡೆ ಅಂದ್ನಲ್ಲ, ಏನು?
ಮೇಬಿ
ಬಿಡು, ಆಮೇಲೆ ಗಿರ್ಜಾ
ಹಾಂ,
ಲಕ್ಷ್ಮಿ ಸೆಟ್ ತಗೊಂಡಿರೋದು.
ಬಂದು.
ಇದು ಬಾಳೆ ದಿಂಡು.
ಹ್ಞೂ, ನಾಳೆ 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 ಕಾಲ್ ಮಾಡೋದು ಕಡೆ ಇಲ್ವಂತೆ ಇವತ್ತೇ ಯಾಕೆ ಇದು?
ನಾಳೆ ಆಗೋದಿಲ್ಲ, ನಾಳೆ ನಾಡ್ದು ಎರಡೂ ದಿನ.
ಏ, ಇನ್ನೊಂದ್ ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಬಿಡಕ್ಕ.
ಹಾಂ,
ಯಾವಾಗ ಬಿಡುತ್ತೆ?
ನಮ್ಮಮ್ಮ ಒಡವೆ ಬಾಕ್ಸ್ ತಗೊಳ್ಳಿಲ್ಲ.
ನಾನು ಹೇಳ್ದೆ ಆಂಟಿಗೆ ತಗೋ, ನಾನು ಹಿಂಗೆ ಹೇಳಿಲ್ವಾ ತಗೋ ಅಂತ ಅದನ್ನ
ಅಕ್ಕ, ಬೇಡ ಅಂತ ಅಮ್ಮ.
ನಾನು ಹೇಳ್ದೆ.
ನನ್ಗೂ ಅದೇ ತರ ಬೇಕು.
ಫೋಲ್ಡಿಂಗ್ಸ್ ಅಲ್ಲಿ ಅದನ್ನ ಹೆಂಗ್?
ಬೇಡ.
ಅವನೆಲ್ಲ ಅನ್ನಲ್ಲ, ಡೌನ್ಗೆ ಹೋಗಿ ನಮ್ದೇ ಅಂಗಡಿ ಅದೇ ಅಲ್ಲಿ ಸಿಗುತ್ತೆ ಅನ್ನಲ್ಲ ಅವನು.
ಅಂಗಡಿಲಿ ಒಂದೇ ಒಂದು ಇಟ್ಕೊಂಡು ಕೂತಿದ್ರ ಅವರು.
ಮರ್ತೇ ಬಿಟ್ಟ ನಾವು.
ಆಗೈತೆ ಆಂಟಿ.
ಈ ಕಲರ್ ಇಲ್ಲ.
ನೀವು
ನಿಮ್ದು ಅದೇ ಎಲ್ಲೇ ತೋರಿಸ್ತಾ ಇದ್ದ ಸೀರೆನ ಆ ಥರ ಅದೊಂದೇ ಪೀಸ್ ಇದ್ದದ್ದು.
ಅಕ್ಕ, ನೀನ್ ತಕೊಂಡ್ ಬಂದಿದ್ದಿಲ್ಲ, ಅವ್ ತಕೊಬ ನೋಡೋಣ.
ತೊಗೊಂಬತ್ತೀನಿ. ಫಸ್ಟ್ ಇದನ್ನು ವೀಡಿಯೋ ಮಾಡ್ತಿದ್ದೀನಿ, ಆಮೇಲೆ ನಮ್ಮ ಕುತ್ಕೊಂಡು ನೋಡಿ ಏನೇನು ಅಂತ ಎಲ್ಲ.
ಇದು ನಿಮ್ದು ನಿಮ್ಮ ಸೀರೆ ಟ್ಯೂರಿಯಲ್ ಮುಗಿಸ್ಬಿಡಿ, ಆಮೇಲೆ ನಾವು ತಗೊಂಡು. ಚೆನ್ನಾಗಿ ಕಾಣ್ತದಲ್ಲ ನನಗೆ.
ವಾ, ಏನು ಬೇಡ, ಹಂಗೆ ಕೂರುತ್ತೆ
ಅಂದರೆ ಸ್ವಲ್ಪ ಎಳಿಬೇಕು ಕೆಳಗಡೆ. ನಾ ಹಿಡ್ದಿರೋ ನೆರಿಗೆಗಿದೆ ಅಷ್ಟೇ.
ವಾಕು ಮಾಡ್ಬೋದಲ್ಲವ, ನೀರ್ಗೂ ಹಾಕ್ಬೋದಲ್ಲ.
ಆಂಟಿ. ಹಾಕ್ಬೋದೇನಪ್ಪ,
ದೇವ್ರಿಗೆ ಈ ಥರ ಸೀರೆ ಉಡ್ಸ್ಬಾರ್ದಾ?
ಉಡ್ಸ್ಬೋದು.
ಉಡಿಸ್ಬೋದು.
ದೇವ್ರು ಯಾವ ದೇವ್ರು
ಉಡ್ಸ್ಬೋದು.
ಏ ಹಂಗಲ್ಲ ಅಕ್ಕ, ರೇಷ್ಮೆ ಸೀರೆನೇ ಉಡ್ಸ್ಬೇಕಂತ ದೇವ್ರಿಗೆ.
ಕೇಳೈತೆ ನನಗೆ? ಏನು ಯಾವುದು ಅಂತಲ್ಲ, ನಮ್ಮ
ಯಾರು ಹೇಳಿದ್ದು?
ಯಾರು ಅಂದ್ರು ಅದಕ್ಕೆ.
ಶಕ್ತಿ ನಮ್ಮ ಶಕ್ತಿ ನಮ್ಮ ಕೈಯಲ್ಲಿ ಅದು ಅಂಥದ್ದು. ಬರೀ ಏನಂತಾರಲ್ಲ, ನಾನು ಒಂದು ವರ್ಷ ನಾನು ಕೊರೋನಾ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮನೆ ಹತ್ರ ಇರೋ ಒಂದು ಶಾಪಲ್ಲಿ ಹೋಗ್ಬಿಟ್ಟು ಜಸ್ಟ್ ಸಾವ ಒಂದುವರೆ ಸಾವಿರ ರೂಪಾಯಿ ಸೀರೆ ಅದು ತೊಗೊಂಬಂದು ಉಡ್ಸಿದ್ದೆ. ಏನಾಯಿತು?
ಅಯ್ಯೋ, ಐನೂರು ರೂಪಾಯಿ ಸೀರೆ ಉಡ್ಸ್ ಹಬ್ಬ ಮಾಡೋರು ಅವ್ರೆ.
ಏನೂ ಆಗಿಲ್ಲ. ಹ್ಞೂ, ನೀನೇ ತಾನೇ ಹೇಳ್ದವಳು ರೇಷ್ಮೆ ಸೀರೆ ಉಡಿಸ್ಬೇಕಂತ.
ಅಲ್ಲ ಅಕ್ಕ, ನಾನು ಹೇಳಿದ್ದು ಜಾಸ್ತಿ ದುಡ್ಡಲ್ಲ.
ಹಂಗೇನಿಲ್ಲ, ಯಾವುದೋ ಒಂದು ಭಕ್ತಿಯಿಂದ ಐನೂರು ರೂಪಾಯಿ ಸೀರೆ ತಂದರು, ಒಂದು ಬ್ಲೌಸ್ ಪೀಸ್ ಇಟ್ಟರು, ಪೂಜೆ ಮಾಡಿದ್ರು, ಮಗಿ ಮುಗಿಯುತ್ತೆ. ಭಕ್ತಿ ಮುಖ್ಯ. ಇದು ಒಂದು ತೊಗೊಂಬಂದ್ವಿ ಫ್ರೆಂಡ್ಸ್. ಇದು ನನ್ನ ತಂಗಿ ತೋರಿಸ್ತಾ ಇದ್ಲು, ಅವ್ನ ಮಗ ಹಾಗೆ ನಿದ್ದೆ ಹೊಡಿಬೇಕಂತ ಹೊಟ್ಟೋಗ್ಬಿಟ್ಲು. ಹಂಗ ನಾ
ಅವನೇನ್ ಮನಿಕ ನನ್ ಕಳ್ಳ ಕಳ್ಳ ಮುಂದೆ ಆಡ್ತಾರು ಅಲ್ಲ ಕೊಟ್ಬಿಟ್ ಬಾ.
ನಾನೇ ತೋರಿಸ್ತಾ ಇದ್ದೀನಿ. ಇದು ಬಾಳೆಕಂಬ ಸಿಕ್ಸಕ್ಕೆ ಅಂತ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನೋಡ್ತೀಯಾ
ಆ ಯಪ್ಪ ತುಂಬ ವರ್ತಿತ್ತು, ಅಂದರೆ ರೇಟು ಪರವಾಗಿಲ್ಲ.
ಫೋನ್ನ? ಅಮೌಂಟ್ ಪರವಾಗಿಲ್ಲ, ಬೇರೆ ಅಂಗಡಿಗೆ ಹೋಲ್ಸಿದ್ರೆ ಅವ್ರ ಅಂಗಡಿಲಿ
ಬೇಪಾ ಸಖತ್ತು ರೇಟು ಬೇರೆ ಅಂಗಡಿಲಲ್ಲ, ನಿಜವಾಗ್ಲೂ ಇವ್ರು ಗ್ರೇಟ್ ಅನ್ಕೋಬೇಕು ನನಗೆ ಕೊಟ್ಟವರು.
ಓ ಈಗ ಹೊಂಟೈತದಳ ಪಳ ಎಲ್ಲ ಹೊಂಟೈತ.
ನನಗೆ ಇವಾಗ
ಮಗನೇ, ಮುದ್ದು ಮಗನೇ, ಮುದ್ದು ಮಗನೇ,
ಇದ್ದಿದ್ದು ಪರವಾಗಿಲ್ಲ. ಆ ವೈನ್ ಅಂಗಡಿ ನೋಡ್ಕೊ ಬರ್ಬೇಕಿತ್ತು ನಾವು ಹೋಗಿ.
ಬಾಳೆಕಂಬ ಸಲ ಬಾಳೆಗೊನೆ.
ಬಾಳೆಗೊನೆ.
ಇದಂತೂ ನಿಜವಾಗ್ಲೂ ವರ್ತ್ it friends. ಯಾರಾದರೂ ಹೋಗಂಗಿದ್ರೆ ಯಪ್ಪನ ಮುಖ ನೋಡ್ಕೊಂಡು ಹೋಗಿ ವಿಡಿಯೋದಲ್ಲಿ ಹೋಗಿ, ಯಾಕಂದರೆ ಶಾಪು ಹೆಸರೆಲ್ಲ ನಾವು ನೋಡಲೇ ಇಲ್ಲ. ಹೋಗಿರೋ ದಾರಿ ಗೊತ್ತು, ರಾಜಾ ಮಾರ್ಕೆಟ್ ಹೋಗ್ತೀವಲ್ಲ ಆ ಸೈಡಲ್ಲಿ ಶಾಪ್ ಇರೋವಂಥದ್ದು. ಬಟ್ ಅವರು ವರ್ತ್.
ಅವನು ಜಾಸ್ತಿ ಹೇಳ್ತಾರೆ ಇದಕ್ಕೆ ಅಮೌಂಟು.
ಇದೆಲ್ಲ ಬೇರೆ ಕಡೆ ಒಂದುವರೆ ಸಾವಿರ ರೂಪಾಯಿ ಕಡಿಮೆ ಕೊಡೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಎಷ್ಟು ಹಾಂ ಒಂದು ಸಾವಿರ ರೂಪಾಯಿ.
ನಾವು ಒಂದು ಸಾವಿರ ರೂಪಾಯಿ ಒಳಗಡೆ ತಗೊಬಂದಿದ್ದೀವಿ.
ಯಾಕಂದರೆ ಬೇರೆ ಅಂಗಡಿಲೆಲ್ಲ ವಿಚಾರಿಸಿದೀವಲ್ಲ ನಾವು, ಒಂದುವರೆ ಸಾವಿರ ರೂಪಾಯಿ ಕಡಿಮೆ ಇಲ್ಲ.
ಸಾವಿರ ರೂಪಾಯಿ ಒಳಗಡೆ ತಂದಿದ್ದೀವಿ.
ನನ್ನ ಪ್ರಕಾರ ಹೇಳಬೇಕಂದ್ರೆ ನಾವು ಹಬ್ಬದ ಟೈಮಲ್ಲಿ ಶಾಪಿಂಗ್ ಮಾಡಬಾರ್ದು.
ಹೌದು ಹೌದು, ಇನ್ನೂ ಜಾಸ್ತಿ ಮಾಡ್ತಾರೆ.
ಅವತ್ತಂಗಲ್ಲಿ ರೇಟ್ ಜಾಸ್ತಿ ತೊಗೊಂಡ ತೊಗೊಂಡೇ ತೊಗೊತಾರೆ ಅಂತ. ನಮ್ಮನೇಲಿರೋದು ಬಾಳೆಗೊನೆ ಚಿಕ್ಕದು ಬಾಳೆಗೊನೆ ತೋರ್ಸಿದ್ಲಾ?
ಏನ್ಲ ಇದು ಅಂತ ಅದ
ಹಾಂ,
ವಿಡಿಯೋ ಕಾಲ್ ಮಾಡಿದ್ರು.
ಈ ನನ್ ಮಗ ತಗೊಬಂದು ತೋರಿಸ್ತಾರ ಕಣ.
ನಾನು ಹಚ್ಚೆ ತೋರಿಸ್ದ.
ಹ್ಞೂ, ಹಸ್ವಾದ್ರೆ ಬಾಳೆಹಣ್ಣು ಕಿತ್ಕೊಂಡು ಕಿತ್ಕೊಂಡು ತಿನ್ಲಿ ಅಂತ.
ಹಿಂಗೆ ಆ ಕಡೆ ಈ ಕಡೆ ಒಂದು ಸಿಗಾಕ್ಸಿದ್ರೆ ಬಾಳೆಹಣ್ಣು ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ನೋಡಿ. ಇದು ಕಂಬಿನೂ ನೋಡು, ಗ್ರೀನ್ ಮಾಡೋರು ನೀಟಾಗೆ ಪೈಪು.
ಹ್ಞೂ ಹ್ಞೂ ಹೌದೌದು, ಹಿಂಗೆ ಚುಚ್ಚೋದಷ್ಟೇ.
ಅವ್ರೇನು ಮಾಡಿರ್ಲಿಲ್ಲ, ಹಾಗೆ ಕಂಬಿ ಕಂಬಿ ಥರನೇ ಇತ್ತು ಎಲ್ಲ. ಹಾಂ, ಚೆನ್ನಾಗೈತೆ. ಬಾಳೆಗೊನೆ ನಮ್ಮನೆಗಿಂತ ದೊಡ್ಡದಾಗೈತೆ ಇದು.
ನಮ್ಮನೆ ಪುಟ್ಟದು.
ಬರ್ತಿದೆ. ನಾನು ಆಗಲೇ ಇಷ್ಟು ಕೊಟ್ಟಿದ್ದೆ ಕಣ, ನಂದು ಇಷ್ಟೇ ಇರೋದು,
ಹೌದು, ನಿಮ್ಮ ಸೆವೆನ್ ಬಂಚಸ್ ಏನೋ ಐತೆ ಅಕ್ಕ.
ಇಷ್ಟೇ ಇರೋದು, ಇಲ್ಲ ಇಷ್ಟೇ ಇರೋದು ನಂದು.
ಅಲ್ಲಿ ಫೈವಾ? One two three four five ಇದು ಏಯ್ಟ್ ಐತೆ.
ಹಾಂ, ಅಷ್ಟೇ. ಹ್ಞೂ, ದೊಡ್ಡದಾಗೈತೆ, ವರ್ತ್ ಇದೆ. ನನಗಂತೂ ತುಂಬ ವರ್ತ್ ಅಂತ ಅನ್ನಿಸ್ತದು. ಎಷ್ಟು ಒಂದು eight hundred rupees eight hundred rupees ಏನೋ ಕೊಟ್ವಿ
peacock ತಗೊಳ್ಳಿಲ್ವಾ?
ಹ್ಞೂ ಅಕ್ಕ, ಅದೇನು ತಗೊಬಂದೆ?
ಅನ್ಸುತ್ತೆ ನಾವು.
ನೆಕ್ಸ್ಟ್ ಸತಿಗೆ ತಗೋತೀನಿ, ಅದು ಈಗ ಬೇಡ.
ಏನ ಪಿಕಪ್
ಪಿಕಾಕ್
ಅದೇ
ಕೊಡೋ, ಪರವಾಗಿಲ್ಲ ಬಿಡು, ಆಯ್ತು.
ಸೌಂಡ್ ಕಡಿಮೆ ಮಾಡಿ.
ಲಾಕ್ ಆಯ್ತು, ಲಾಕ್ ಸಿಸ್ಟಮ್ ಐತೆ.
ಅವಳನ್ನ ಅದು ಈಗ ಒಂದು ಎಡವಟ್ ಮಾಡಿದ್ಲು, ಲಾಕ್ನ ನಂಬರ್ ಚೇಂಜ್ ಮಾಡಿಬಿಟ್ಟು ಲಾಕು ಮಾಡೋಕ್ಕಾಗ್ತಿಲ್ಲ, ಓಪನ್ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಆ ಲೆವೆಲಿಗೆ ಮಾಡಿದ್ಲು.
ಓ, ಇಲ್ಲೊಂದು ಬ್ಯಾಗ್ ಐತಲ್ಲ, ನಾನು
ಹ್ಞೂ
ಫುಲ್ ಕೊಟ್ಟ ಇನ್ನ.
ಇಷ್ಟೇ ಎನ್ನೋಣ ಅಂತಿದ್ದೆ ಈಗ.
ಏ ಸೀರೆ ಮಡ್ಚಿಡ್ರ ಪಾಪ ಚೈತು, ಸೀರೆ ಮಡ್ಚಿಟ್ ಚೈತು, ಅವ್ನ ನೈಟಿ ಎಷ್ಟು ಚೆನ್ನಾಗಿ ಮಡ್ಚಿಟ್ಟ.
ಏ ಅಂಗಡಿಯವ್ರಂಗೆ ಮುಚ್ಚ್ ಮಡ್ಸ್ಬಿಟ್ಟಲ್ಲ.
ಹ್ಞೂ ಫೋಟೋ
ಈಗ ಒಂದು ಅಂಗಡಿ ಕಳ್ಸೋಣ ಹಂಗಾರೆ
ಬಾಯ್ಲಿ.
ಫೋಟೋ ತೆಗಿ.
ಹಂಗಾರೆ.
ಬೇಡ, ಬಿಚ್ಚೋದು ಬೇಡ, ಬೇಡ ಬೇಡ ಬೇಡ, ಬಿಚ್ಚೋದು
ಅಯ್ಯೋ, ಬೇಡ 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 ಬೇಡ.
ಇದು Sofa cover.
ಬೇಡ. Sofa cover ನಮ್ಮ ಆಂಟಿ ಮನೆಗೆ, ಅದು ತುಂಬ ಚೆನ್ನಾಗಿದೆ, ಅವರು ಚೆನ್ನಾಗಿ ಕೊಟ್ಟರು.
ಓ, ರೋಸು.
ಸ್ಕ್ರೀನ್ ಇದು.
ಏ ಸ್ಕ್ರೀನ್ ಓಪನ್ ಮಾಡು ನೋಡು, ಓಪನ್ ಮಾಡಿಬಿಟ್ಟು ನೋಡು, ರಿಂಗ್ಸ್ ಎಲ್ಲ ನೀಟಾಗಿ ಮೇಲ್ಗಡೆ ರಿಂಗ್ಸ್ ಇರುತ್ತಲ್ಲ, ಆ ರಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ.
ಮಗ ರಿಂಗ್ಸ್ ಓಪನ್ ಆದ್ರೆ ಸಿಗ್ತವಾ ರಿಂಗ್ಸು?
ಹ್ಞೂ ಸಿಗ್ತವೆ, ಸ್ಕ್ರೀನ್ ಅಂಗಡಿಯವ್ರ ಹತ್ರನೇ ಹೋಗಿ ಕೇಳಿ ಕೊಡ್ತಾರೆ.
ಯಾಕೆ ರಿಂಗ್ಸ್ ಹಾಕಿಸ್ಬೇಕಾ?
ಅಲ್ಲ, ಓಪನ್ ಆಗೋದು ಕೇಳಿದ್ದು ಕಣೆ, ಬಿಟ್ಟೋದ್ರೆ ಅಂತ ಕೇಳ್ತಾ ಇರೋದು.
ಅವು ಓಪನ್ ಆಗಿಬಿಡ್ತಾವಲ್ಲ ಫುಲ್ ಎಲ್ಲ, ಒಂದೊಂದ್ಸರಿ ವಾಶ್ಗೆ ಹಾಕ್ದಾಗ ಬಿಟ್ಟೋಗ್ತಾವ ಆಂಟಿ.
ಹಾ ಹೌದು.
ಆವಾಗ ಏನು ಮಾಡೋದು, ಏನಾಗ ಒಂದೊಂದು ಕಳ್ದೋಗ್ತವೆ, ಒಡೆದೋಗ್ತವೆ. ಆ ಟೈಮಲ್ಲೇ ಹೋಗ್ಬಿಟ್ಟು ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ. ಈ ಸ್ಕ್ರೀನ್ ಎಲ್ಲ ಮಾರಾಟ ಮಾಡ್ತಾರಲ್ಲ ಆ ಶಾಪಲ್ಲೇ ಕೇಳಿದ್ರೆ. ಈ ಸೀರೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ
ಒಳ್ಳೆ ಆಗಿದೆ ಅಲ್ಲ?
ಚೆನ್ನಾಗಿದೆ ಸೀರೆ. ಕಲರು ಮಧ್ಯ ಜರಿ ಎಲ್ಲನೂ ಒಂದು ನೋಡು, ಬಿಚ್ಬಿಟ್ಟು ಹಂಗೆ ಮಡ್ಚಿಡು.
ಎಲ್ಲಾನು ಬಿಚ್ಚಿ ನೋಡೋದಾ?
ಏನೋ ಡ್ಯಾಮೇಜ್ ಇದ್ರೆ ಹೋಗ್ಬಿಟ್ಟು ಅಲ್ಲಿ ನೋಡ್ಕೊಂತೀಯಾ?
ಅಮ್ಮ ಇದೇನ್ ಕೇಳು, ಸುಮ್ಮನಿರಕ್ಕ ನೋಡೋಣ.
ಬಾಗ್ಲಿಗೇನೋ ಸ್ಕ್ರೀನ್ಗೆ.
ಕಿಟಕಿಗೆ ಆಚೆ ಕಡೆ ಎರಡು
ಯಾವ ಕಿಟಕಿಗಿದು?
ಬೆಸ್ಟ್ ಕಲರ್ ಕಣ ಸೀರೆ ಇದು.
ಇದಿದೆಯಲ್ಲ,
ಓ, ಈ ಹಾಲ್ಗೊಂದು ಆ ಹಾಲ್ಗೊಂದಾ? ಎರಡು ಅದೇ ಗೊತ್ತಾಯ್ತು, ಎರಡು ಚೆನ್ನಾಗೈತೆ.
ಎರಡು ಅಮ್ಮ.
ಕಲರ್ ಚೆನ್ನಾಯ್ತಾ?
ಗ್ರೀನ್ ಕಲರ್
ನೀಟಾಗಿ ಮಡ್ಚು, ಹಿಂಗೆ ಈ ಕಡೆ ಸೈಡ್.
ನನ್ನ ಡ್ರೆಸ್ ಕಲರ್ ಮ್ಯಾಚ್ ಆಯ್ತು, ಚೆನ್ನಾಗಿದೆ ಎಲ್ಲ ಇದೆ.
ಎಲ್ಲ ಇದೇ ಕಲರು.
ನಾಲ್ಕು ಅದೇನೆ,
ಹ್ಞೂ
ಈ ಕಿಟಕಿ ನಾಲ್ಕು.
ನಾಲ್ಕಲ್ಲ ಐದು. ಈ ಕಿಟಕಿಗೆ ಇನ್ನೊಂದು ಫ್ರಂಟ್ ಕಿಟಕಿಗೆ
ಬ್ಲೌಸ್ ತಗೊಳ್ಳೋಣ
ಅದು ದೊಡ್ಡದಾಗಿರೋ ತೊಗೊಂಡಿದ್ದದು.
ಅದೇ ಇದೇ ಥರ
ತಗೊಂಡು.
ಅಲ್ಲಲ್ಲ, ಬ್ಲೂ.
ಬ್ಲೂ ತಗೊಬಿಟ್ರ?
ಚೈತು ವಿಸಲೇ ಬಂದಿಲ್ವಲ್ಲಪ್ಪ.
ಇದೇ ಕಲರ್ ತಗೋಬೋದಲ್ವಾ?
ಆಫ್ ಮಾಡ್ಬಿಡೋಗು.
ಅದಿನ್ನು ಬೇಬೇಕಿತ್ತು ಮೂಲಕ್ಕೆ ತರ.
ಹಾಗೆ ಸುಮಾರು ಸ್ಕ್ರೀನ್ಗಳೆಲ್ಲ ತೊಗೊಂಡ್ವಿ, ಆಮೇಲೆ ಸೋಫಾ ಕವರ್ಸ್ ಎಲ್ಲನೂ ಕೂಡ ತೊಗೊಂಡ್ವಿ. ಅಂದರೆ ಸುಮಾರು ಓಡಾಡಿದ್ವಿ ಫ್ರೆಂಡ್ಸ್, ಎಲ್ಲ ಓಡಾಡಿದ ಕಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸುಮಾರು ಜನ ಇರ್ತಾರೆ, ಎಲ್ಲಿ ಯಾರು ಫೋನ್ ತೆಗೆದುಬಿಡ್ತಾರೋ ಅಥವಾ ಎಲ್ಲಿ ಏನು ಕೈಗಳು ತಾಕಿ ಬಿದ್ದೋಗ್ಬಿಡುತ್ತೋ ಅಂತ ಹೇಳಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನನ್ನ ತಂಗಿ ಕೆಲವೊಂದು ವೀಡಿಯೋ ಮಾಡೋಕ್ಕೆ ಕೊಟ್ಟರೆ ಅವ್ಳು ನೀಟಾಗಿ ವೀಡಿಯೋನೇ ಮಾಡ್ತಾ ಇರಲಿಲ್ಲ. ಒಂದಷ್ಟು ಸ್ಕ್ರೀನ್ಗಳು ತೊಗೊಂಡ್ವಿ. ಆಮೇಲೆ ಅಮ್ಮನೂ ಕೂಡ ಕೆಲವೊಂದು ಕಪ್ಸ್ ಎಲ್ಲ ತೊಗೊಂಡ್ರು, ಸ್ಟೀಲ್ ಕಪ್ಸ್ಗಳು ತುಂಬ ಚೆನ್ನಾಗಿದ್ವು. ಬಟ್ ಅದು ಏನಂದರೆ ಈ ಮಾರ್ಕೆಟ್ ಕಡೆ ರೋಡ್ ಬರುತ್ತೆ ನೋಡಿ, ಆ ಸೈಡು ಅಂದರೆ ಬರೀ ಸ್ಟೀಲ್ ಪಾತ್ರೆಗಳು ಕೆ ಜಿ ಲೆಕ್ಕದಲ್ಲಿ ಗಿಫ್ಟ್ ಐಟಮ್ ಎಲ್ಲ ಕೊಡ್ತಾರಲ್ಲ, ಅಲ್ಲಿ ತೊಗೊಂಡ್ರೆ ಬೆಟರ್. ನಾವು ಈ ಕಡೆ ಚಿಕ್ಕಪೇಟೆ ಕಡೆಗೆ ಬಂದುಬಿಟ್ರಿ, ಮೆಟ್ರೋ ಸ್ಟೇಷನ್ ಕಡೆ, ಅಲ್ಲಿ ಸ್ವಲ್ಪ ಕಪ್ ಸ್ಟೀಲ್ ಕಪ್ಗಳು ರೇಟ್ ಜಾಸ್ತಿ ಆಯಿತು. ನಾನು ಅದನ್ನು ಕೂಡ ಇಲ್ಲೇ ಮನೆಯಲ್ಲೇ ಇಟ್ಕೊಂಡಿದ್ದೆ, ಬಟ್ ವೀಡಿಯೋ ಮಾಡೋದು ಮರ್ತೇ ಹೋಯಿತು. ಸ್ವಲ್ಪ ಡಿಸೈನ್ ಇದೆ, ವೆಯ್ಟ್ ಇದೆ, ಬಟ್ ಒಂದು ಕಪ್ಪಿಗೆ ಅವರು ಒನ್ ಫಾರ್ಟಿ ರುಪೀಸ್ ಏನೋ ಹಾಕಿದರು. ನಾವು ಬಾರ್ಗಿಂಗ್ ಮಾಡಿ ಒನ್ ಹಂಡ್ರೆಡ್ ರುಪೀಸ್ಗೆ ತೊಗೊಂಡ್ವಿ. ಆದರೆ ನನಗೆಲ್ಲೋ ಅದು ಲಾಸ್ ಅಂತ ಅನ್ನಿಸ್ತು, ನಮಗೆ ಲಾಸ್ ಆಯಿತು. ಯಾಕಂದರೆ ಹಂಡ್ರೆಡ್ ರುಪೀಸ್ ಒಂದು ಕಪ್ಪಿಗೆ ಕೊಟ್ಟು ನಾವು ಇಪ್ಪತ್ತು ಪೀಸ್ ಅದನ್ನು ತೊಗೊಂಡ್ವಿ ಅಂದರೆ ಎರಡು ಸಾವಿರ ರೂಪಾಯಿ ಕೊಟ್ವಿ. ಅದಷ್ಟೊಂದು ದುಡ್ಡು ವ್ಯಾಲ್ಯೂ ಇಲ್ಲ ಅಂತ ಅನ್ನಿಸ್ತು ನನಗೆ.
ಅದು ಬ್ಲ್ಯಾಕ್ ತಗೊಂಡಿದ್ದೀವಿ ಇದು.
ಆಮೇಲೆ
ನಮ್ಮ ಆಂಟಿಯಲ್ಲಿ ಸೀರೆ ತಗೋ, ಸೀರೆ ತಗೋ, ಸೀರೆ ತಗೋ ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಸೀರೆಗಳಿದೆ, ನಾನು ಯಾಕೆ ಕೊಟ್ಟಿಲ್ಲ, ನಾನು ಯಾಕೆ ಬೇಡ ಅಂತೆ. ನನ್ನ ಕೈ ಮುರಿದಾಕ್ಬಿಡ್ತಾಯಿದ್ರು ಸೇರಿಕೊಂಡು.
ಹ್ಞೂ
ಯಾರು ನೋಡಿ ನನ್ಗೆ ಇಟ್ಕೊಂಡು ಕೈ ಇಟ್ಕೊಂಡು ಹೋ ಹಿಡ್ದು ಎಳ್ದೆ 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 ಹಾಳು ಮಾಡಿಬಿಡ್ತಾರೆ ನನ್ನ ಕೈನ ಪೂರ್ತಿ.
ಸೇರ್ತವದ ಈ ಒಂದೊಂದೇನಾ?
ನಮ್ಮಮ್ಮ ಒಂದು ಕಡೆಗೆ, ನಮ್ಮ ಆಂಟಿ ಒಂದು ಕಡೆಗೆ.
ಇವೆಷ್ಟು ತಗೊಂಡಿದ್ದೀರಿ ಬಾಗ್ಲಿಗೆ?
ಆಮೇಲೆ ಮಾತಾಡ್ತೀನಿ ಫ್ರೆಂಡ್ಸ್.
ಅಮ್ಮ ನಿಮ್ ರೂಮ್ ಬೇಕು.
ಇಷ್ಟು ಶಾಪಿಂಗೇ ಆಗೋಯ್ತು ಫುಲ್ಲು.
ಇದ
ಚೆನ್ನಾಗೈತಲ್ಲಕ್ಕ?
ಎಲ್ಲ ಚೆನ್ನಾಗಿ.
ಎಲ್ಲ ಚೆನ್ನಾಗದೆ.
ನನ್ನ ಹೈಟ್ ಆಯ್ತಪ್ಪ.
ನೀವು ಐಟೇ ಇಲ್ಲ.
ಅವ್ರಿಗೆ ಹೇಳ್ಬೇಕಿತ್ತು, ಯಾಕೆ ಇಷ್ಟು ಹೈಟ್ ಕೊಟ್ಟಿದ್ದೀರಾ, ಸ್ವಲ್ಪ ಹೈಟ್ ಕಡಿಮೆ ಕೊಡಿ ಅಂತ.
ಅಷ್ಟೇ ಕಣ, ಆಫ್ ಮಾಡಕ್ಕ.
ಫುಲ್ಲು ಇಷ್ಟು ಶಾಪಿಂಗ್ ಎಲ್ಲ ಬಿದ್ದಿದ್ದಾವೆ ಫ್ರೆಂಡ್ಸ್, ಎಲ್ಲ ಎತ್ತಿಡ್ಬೇಕು ಇನ್ನು ಪೂರ್ತಿ ಎಲ್ಲ ಹಂಗಂದ ಹಂಗೆ.
ದಿನ ನಿದ್ದೆ ಮಾಡೋದು ಹನ್ನೆರಡು ಗಂಟೆ ಆಯ್ತಾ ಇದೆ.
ನಾವು ಇನ್ನೂ ಸ್ನಾನ ಮಾಡಿಲ್ಲ, ಈಗ ಹೋಗಿ ಸ್ನಾನ ಮಾಡಬೇಕು. ಓಡಾಡಿ ಓಡಾಡಿ ಸಾಕಾಗಿದೆ. ಹೋಗ್ಬಿಟ್ಟು ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ನಿದ್ದೆ ಮಾಡೋದು. ಬಂದಿದ ತಕ್ಷಣ ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಬ್ಲಾಗ್ನ ನಾವು ಕಂಟಿನ್ಯೂ ಮಾಡಿದ್ದು. ಚೆನ್ನಾಗಿದೆ, ಎಲ್ಲನೂ ಕೂಡ ತೊಗೊಂಬಂದಿದ್ದೆಲ್ಲ ಚೆನ್ನಾಗಿದೆ. ಬಟ್ ಏನಂದರೆ ಮಳೆ ಇರಲಿಲ್ಲ ನಮ್ಮ ಪುಣ್ಯಕ್ಕೆ. ಸಖತ್ ಮೋಡ ಇತ್ತು. ನಾನು ಎಲ್ಲಿ ಮಳೆ ಬರುತ್ತೋ ಏನೋ ಎಲ್ಲಿ, ಹಾಂ ಅದನ್ನೇ ಹೇಳಿದ್ದೆ, ಸಖತ್ ಮಳೆ ಮಳೆ ನೀರು ಅಂತ.
ಲಾಸ್ಟ್ ಟೈಮ್ ನಾವು ಹೋದಾಗ ಇಲ್ಲಿ ತನಕ ನೀರು ಗಬ್ ಗಬ್ಬು, ಅದು ಫುಲ್ ಗಲೀಜ್.
ಪುಣ್ಯಕ್ಕೆ ಸತಿಗೆ ಏನೂ ಇರಲಿಲ್ಲ, ಆರಾಮ್ಸಾಗಿ ಹೋದ್ವಿ. ಹೇಗಿತ್ತು ಆಂಟಿ ಮೆಟ್ರೋಲಿ ಹೋಗೋ ಓಡಾಡಿದ್ದು?
ಚೆನ್ನಾಗಿತ್ತು ಮಗ.
ಚೆನ್ನಾಗಿತ್ತಾ ಆಂಟಿ?
ಅಂದ್ರೆ ಮೆಟ್ರೋ ರಶ್ ಇತ್ತು.
ಇಲ್ಲಿ ಕುತ್ಕೊಂಡ್ಬಿಟ್ಟವ್ರೆ ನಮ್ಮ ಆಂಟಿ.
ಅಯ್ಯವೇನೋ ಕಾಯಿನ್ಸು ಅವೇನೋ ಮನೆ ಕೊಡ್ತಾರೆ, ಅದೇನೋ ಅದು ಗೀಜಬೇಕು ಮಾಡಬೇಕು ಅಂದ್ರು.
ಹ್ಞೂ, ಕೊಟ್ರಲ್ಲ.
ಅರೆ ಈಗ ಹೋದ್ಮೇಲೆ ತಾನೇ ಅನುಭವ ಗೊತ್ತಾಗೋದು, ಅದು ಹೆಂಗೆ ಏನು ಅಂತ ಹೋದ್ಮೇಲೆ ತಾನೇ ಗೊತ್ತಾಗೋದು.
ಅವೆಲ್ಲ ಕೊಡ್ಲಿಲ್ವೇ? ಅವೆಲ್ಲ ಮಾಡ್ಲಿಲ್ವೇ? ಹಂಗೆ ಬಂದ್ಬಿಟ್ಟು ನೀನು.
ಹೋಗ್ ಮುಂಚೆ ಹೇಳು ಅಂದ್ರೆ ಏನ್ ಹೇಳಮ್ಮ, ಹೋದ್ಮೇಲೆ ತಾನೇ ಅನುಭವ ಗೊತ್ತಾಗೋದು ಅಲ್ಲವಾ?
ಹ್ಞೂ, ಒಟ್ನಲ್ಲಿ ಮೆ ಮೆಟ್ರೋ ಹತ್ತಿದ್ವಿ, ಹೋದ್ವಿ.
ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿತ್ತು ಬಂತು.
ಆಂಟಿ ಹೆಂಗೆಂಗೋ ಇದೆ ಅನ್ಕೊಬಿಟ್ಟಿದ್ರು, ಅಲ್ಲಿ ಏನೂ ಇಲ್ಲ, ಮಾಮೂಲಿ ಟ್ರೈನ್ ಅಂತ ಅನ್ನಿಸ್ತು ಈಗ ಅಲ್ವಾ ಆಂಟಿ? ಇನ್ನೇನಿಲ್ಲ ಅಲ್ಲಿ ವ್ಯತ್ಯಾಸ.
ಅಂದ್ರೆ ಇದು ಕಾಯಿನ್ಸ್ ಕೊಡ್ತಾರಲ್ಲ ಅದೊಂದೇ ಅಲ್ಲಿ ವ್ಯತ್ಯಾಸ ಇರೋದು.
ಒಂಚೂರು ಅದು ಓಪನ್ ಆಗೋದು ಕ್ಲೋಸ್ ಆಗೋದು ಅದೊಂದು ನೋಡ್ಕೋಬೇಕು, ಇನ್ನೇನಿಲ್ಲ.
ಹಾ ಅಷ್ಟೇ. ಅದೊಂದು ನೋಡ್ಕೊಬಿಟ್ರೆ ಇನ್ನೇನು ಅನ್ಸಲ್ಲ, ಆರಾಮಾಗಿ ಹೋಗಿ ಬರ್ಬೋದು
ನೆಕ್ಸ್ಟ್ ಹಂಗ ನೀನು ಹತ್ ಬರ್ತೀಯ ಬೈತೀಯಮ್ಮ.
ಬರ್ಬೋದು ಇದ್ರೆ ನೋಡಿ ಮಾಡ್ಬೋದು.
ಥಿಂಗ್ಸ್ ನಾಳೆ ಇನ್ನೂ ಒಂದು ಶಾಪಿಂಗ್ ಇದೆ, ಬಟ್ ಹೋಗ್ತೀವಾ ಇಲ್ಲ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ.
ಅದಿನ್ನೂ ಗ್ಯಾರಂಟಿ ಇಲ್ಲ, ಬೆಳಗ್ಗೆ ನೋಡೋಣ.
ನಮ್ದೆಲ್ಲ ಫ್ರೆಂಡ್ಸ್ ನಮ್ಮ ತಂಗಿದೆ ಎಲ್ಲ ಇರೋದು.
ನೋಡಮ್ಮ ಬೆಳಗ್ಗೆಗೆ ಅದು ನೀನು ಮಲಗಿದ್ದೆ
ಉಷಾ ಡ್ರೆಸ್ ಅವ್ರ ಹತ್ರ ಹೋಗ್ಬೇಕು ಅಂತ ಅನ್ಕೊತಾ ಇದೀವಿ. ಟೈಮ್ ಇದ್ದರೆ ನಾಳೆ ಸುಮಾರು ಜನ ಬರುವಂಥವ್ರು ಇದ್ದಾರೆ ಎಲ್ಲರೂ. ನಾಳೆ ಮನೆ ತುಂಬ ಜನ
ನಾಳೆ ನಮ್ಮ ಮನೆ ಫುಲ್ ಗಿಜಿ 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 ಅನ್ನತ್ತೆ.
ಅಮ್ಮ, ಈ ಸೀರೆ ನಾನು ಹೇಳಿದ್ದು.
ಇದಾ
ಇರ್ತಾರೆ.
ಹಾ,
ಹಿಂಗಿತ್ತು ಅದು ಸೀರೆ, ಒಂಥರ ರಪ್ಪಿತ್ತು, ಸ್ಮೂತ್ ಇತ್ತ ಅದು.
ಅದಕ್ಕೆ ನಾನು ಬಂದೆ.
ಅದು ಒಂದೂವರೆ ಸಾವಿರ ಹೇಳಿದ್ನಲ್ಲ.
ಇಲ್ಲ ಹ್ಞೂ ನೋಡಿ, ಇದು ಅಮ್ಮನಿಗೆ ತೊಗೊಂಡಿದ್ದು.
ಹಾಂ ಹಾಂ ಹಿಂಗಿತ್ತ ಸೀರೆ,
ಇದೇ ಕಲರಲ್ಲಿ ಪಪ್ ಬ್ಲೂ ತಗೊಂಡ್ರು ನಮ್ಮಮ್ಮ.
ನಮ್ಮ ಆಂಟಿಗೆ ಸರಿ, ನಾನು ತೊಗೊಂಡಿದ್ದು ಸೀರೆನ ಅಮ್ಮನ.
ಚೆನ್ನಾಗೈತೆ.
ನನಗೆ ಬ್ಲೂ ತೊಗೊಂಡಿದ್ದೀನಿ ಅದರಲ್ಲೇ.
ಹಾಂ ಇದು ಅಮ್ಮಂಗ.
ಹ್ಞೂ ಹ್ಞೂ ಇದು ಅಮ್ಮನ ನನಗೆ ಅಂತ ತೊಗೊಂಡೆ.
ತೆಗಿಲ್ಲ. ಸೇಮ್ ಇದೇ ಬ್ಲೌಸು, ಇದೇ ಇದು.
ಅಮ್ಮನಿಗೆ ಫಸ್ಟ್ ಇದು ಅಂತ ತೊಗೊಂಡಿದ್ದು, ಬಟ್ ಅಮ್ಮನ ಹತ್ರ ಬರೀ ಇದೇ ಕಲರ್ ಸೀರೆಗಳು ಇದ್ದಾವೆ, ಪಿಂಕೇ ಇಲ್ಲ ಅಮ್ಮನ ಹತ್ರ.
ಹ್ಞೂ
ಚೆನ್ನಾಗಿಲ್ಲ ಸೀರೆ.
ನೋಡಿ, ಈ ಸೀರೆ
ಯಾವಾಗ ತಗೊಂಡಿದ್ದು?
ಇದು ಲೈಟ್ ಕಲರು,
ತಗೊಂಡು ಉಟ್ಟೇ ಇಲ್ಲ ನಾನು,
ಹ್ಞೂ, ಯಾವಾಗ ತಗೊಂಡು ತೋರಿಸಿದ್ಯಾ?
ಲೈಟ್ ಕಲರ್
ನಾನು ಮರ್ತೋಗೈತೆ.
ವ್ಲಾಗಲ್ಲಿ ತೋರ್ಸೋದು.
ಅದು ಚೆನ್ನಾಗೈತೆ.
ಯಾವಾಗ ತಗೊಂಡಿದ್ದು?
ಅದು ನೀನೇ ಹಾಕೊಂಡಿರೋದಾ?
ಹೋದ ವರ್ಷ ತಗೊಂಡಿದ್ದು. ಹ್ಞೂ ಎಸ್, ನಾವೇ ಹಾಕಿರೋದು, ನಾವೇ ಕುಚ್ಚಾಕ್ತೀವಿ, ನಾವೇ ಎಲ್ಲ ಹಾಕೋತೀವಿ.
ಹ್ಞೂ,
ನಮ್ಮ ಮಾನಸಿ ಮಮ್ಮಿ ಆ ಥರ ಹಾಕ್ಕೊಳತ್ತೆ.
ನಮ್ಮಮ್ಮ ಫುಲ್ ಫ್ರೀ.
ಫುಲ್ ಫ್ರೀ ನಿಮ್ಮಮ್ಮ ಬಿಡು.
ಅದೇ ಫುಲ್ ಫ್ರೀ, ಅಷ್ಟು ಫ್ರೀ.
ಎಷ್ಟು ಹಾಕೈ ಸೀರೆ ಚೆನ್ನಾಗೈತೆ.
ಫುಲ್ ಹಾಕಿಲ್ಲ ಅಲ್ವಾ ನೀನು?
ಆಹಾ ಅಮ್ಮ,
ಹಾಕೈತಾ?
ತೋಗಿ ಫುಲ್ ತೋರ್ಸು ಅಮ್ಮಂಗೆ, ನೀನ್ ಸೆರಗ್ ತೋರ್ಸು,
ಏ ನೋಡಮ್ಮ, ಫುಲ್
ಹ್ಮ್
ತೆಗಿ
ಹಾಕೈತೆ
ಹ್ಮ್
ತೋರ್ಸಕ್ಕೆ ಹೇಳ್ತಾಳೆ ನನ್ನ ತಂಗಿ. ಯಾಕೋ
ಅಕ್ಕ.
ಮರ್ಚ್ಬೇಕು.
ಮಧ್ಯೆ ಮಧ್ಯೆ ಒಂದು ಬೀಡ್ಸ್ ಹಾಕ್ಬಿಡ್ಬೇಕು.
ಬೀಡ್ಸೇ ಬೇಡ ಅಂತ ಹಾಕ್ಲಿಲ್ಲ, ಬರೀ ಬೀಡ್ಸೇ ಆಗವೆ ಎಲ್ಲದರಲ್ಲೂ ಅಂತ.
ಅದ್ರ ಬ್ಲೌಸ್.
ಏನು ಪ್ಲೈನ್ ಹೊಲ್ಸ್ಬಿಟ್ಟಿದ್ದೀರಾ?
ಇದು ಚೆಕ್ಸು. ಏ ಎಷ್ಟು ಸುಮ್ಮನೆ ಇರೋ, ಎಲ್ಲದಕ್ಕೂ ಬರೀ ಡಿಸೈನ್ಗಳು ಹಾಕೊಂಡು
ಗೊತ್ತು, ನೋಡ್ದೆ ಕಣ್ಬಿಡು ಅಕ್ಕ.
ಅದು ಬ್ಲೌಸ್ ಹೊಲ್ಸಿದ್ದಿ, ಇದೇನಾ ಬ್ಲೌಸು?
ಹಾಕೊಂಡು. ಹಾಂ, ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೀನಿ ಆಂಟಿ, ಏನೂ ಹೊಲ್ಸಿಲ್ಲ ನಾನು, ಏನೂ ಬೇಡ ಸಾಕು ಅಂತ.
ಎಷ್ಟು ಇದಕ್ಕೆ ಅಮೌಂಟ್? ಮರ್ತೋಗೈತೆ.
ಇದು ಬನಶಂಕರಿ ದೇವಸ್ಥಾನದಲ್ಲಿ ತಂದ ಸೀರೆ.
ಓ, ಇದು ಪೈಪಿಂಗ್ ಕೊಡ್ಸ್ಕೊಂಡಿದ್ಯಾ ಅಷ್ಟೇ.
ಹ್ಞೂ
ಹೀಗೆ ಹೆಣ್ಮಕ್ಳು ಶಾಪಿಂಗ್ ಅಂತ ಹೋಗಿ ಬಂದು ಸೀರೆ ಬಟ್ಟೆ ಅಂತ ಹೇಳಿ ಕೂತ್ರೆ ನಮಗಂತೂ ಟೈಮ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ, ಅಷ್ಟು ಮಾತಾಡ್ಕೊಂಡು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಾಳಿನ ವ್ಲಾಗ್ಗೆ ವೆಯ್ಟ್ ಮಾಡ್ತಾರೆ. ಇನ್ನೂ ನಮ್ಮ ಫ್ಯಾಮಿಲಿ ಸ್ವಲ್ಪ ದೊಡ್ಡದಾಗಿ ನಾಳಿನ ವ್ಲಾಗಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.